ಮೂವಿ ಹೆಸರು PT Sir. ಇದು ಅಮೆಜಾನ್ ಪ್ರೈಮ್ ನಲ್ಲಿದೆ. ಮೂವಿ ಸ್ಟಾರ್ಟಿಂಗ್ ನಲ್ಲೇ ಜೋರ್ ಮಳೆ ಬರ್ತಿದೆ. ಮಳೆನಲ್ಲಿ ಒಂದು ಗೋಡೆ ಮೇಲೆ ಹುಡುಗಿಯರು ಬರೀತಿದ್ದಾರೆ. ಬ್ಯಾಕ್ ಗ್ರೌಂಡ್ ನಲ್ಲಿ ಅಳುವ ವಾಯ್ಸ್ ಕೇಳಿಸ್ತಿದೆ. ವಾಯ್ಸ್ ನಮ್ಗೆ ಹೇಳ್ತಿದೆ, ಈ ಇನ್ಸ್ಟಿಟ್ಯೂಟ್ ನಲ್ಲಿ ಈ ಅಕ್ರಮಗಳನ್ನ ಪ್ರಶ್ನಿಸೋರು ಯಾರು ಇಲ್ವಾ ಅಂತ. ಈ ಹುಡುಗಿಯರು ಯಾಕೆ ಹೀಗೆ ಬರೆದ್ರು ಅಂತ ನಮಗೆ ಮುಂದೆ ಗೊತ್ತಾಗುತ್ತೆ. ನೆಕ್ಸ್ಟ್ ಸೀನ್ ನಲ್ಲಿ ನಮ್ಗೆ GT school ಅಂತ ಒಂದು ಸ್ಕೂಲ್ ತೋರಿಸ್ತಾರೆ. ಅಲ್ಲಿ ಮಕ್ಕಳೆಲ್ಲ ಪ್ರೇಯರ್ ಮಾಡ್ತಿದ್ದಾರೆ. ಮಕ್ಕಳಿಗೆ ಒಂದು ವಿಚಾರ ಗೊತ್ತಾಗುತ್ತೆ, ಈ ವರ್ಷ ಸ್ಕೂಲ್ ನಲ್ಲಿ ಸ್ಪೋರ್ಟ್ಸ್ ಡೇ ನಡೆಯೋದಿಲ್ಲ ಅಂತ. ಯಾಕೆ ನಡೆಯೋದಿಲ್ಲ? ಟೀಚರ್ಸ್ ಗಳೆಲ್ಲ ಹೋಗಿ ಪ್ರಿನ್ಸಿಪಲ್ ಹತ್ರ ಫಿಟ್ಟಿಂಗ್ ಇಟ್ಟವ್ರೆ, ಮಕ್ಕಳುಗಳು ಆಟ ಆಡ್ಕೊಂಡಿದ್ರೆ ಅದ್ರ ಬಗ್ಗೆನೇ ಯಾವಾಗ್ಲೂ ಅವರಿಗೆ ಗಮನ ಇರುತ್ತೆ, ಓದಿನಲ್ಲಿ ಗಮನ ಹರಿಸೋದಿಲ್ಲ ಅಂತ. ಅನ್ಕೊಂಡ್ರಪ್ಪ, ಆಟ ಆಡಿಸ್ತಲೇ 24 ಗಂಟೆ ಪುಸ್ತಕದ ಹುಳ ಮಾಡ್ಬಿಡಿ ಮಕ್ಕಳನ್ನ. ಈ ಮೂಲಕ ಎಲ್ಲರನ್ನ ಇಂಟ್ರಾವರ್ಟ್ಗಳು ಮಾಡ್ಬಿಡಿ, ನೀವೇ ಮಕ್ಕಳಿಗೆಲ್ಲ ಬೇಜಾರಾಗ್ಬಿಡುತ್ತೆ ಸ್ಪೋರ್ಟ್ಸ್ ಡೇ ಇಲ್ಲ ಅಂತ. ಸೊ ಇವರೆಲ್ಲ ಡಿಸೈಡ್ ಮಾಡ್ತಾರೆ, ನಾವು ಇದಕ್ಕೆ ಉತ್ತರವಾಗಿ ಪ್ರೊಟೆಸ್ಟ್ ಮಾಡ್ಬೇಕು ಅಂತ. ಪ್ರೊಟೆಸ್ಟ್ ಹೆಂಗ್ ಮಾಡ್ತಾರೆ? ಕೂತ್ಕೊಂಡು ಹೋರಾಟ ಹೋರಾಟ, ಸ್ಕೂಲ್ ವಿರುದ್ಧ ಹೋರಾಟ ಅಂತ ಹೇಳೋಕ್ಕಾಗೋದಿಲ್ಲ. ಈ ಕಾರಣದಿಂದ ಎಲ್ಲರೂ ಸ್ಕೂಲ್ ಬಿಲ್ಡಿಂಗ್ ಮೇಲೆ ಹತ್ಬಿಟ್ಟು ಅಲ್ಲೊಂದು ಗೋಡೆ ಇರುತ್ತೆ, ಗೋಡೆ ಮೇಲೆ ತಮ್ಮ ವಿಶಸ್ ಗಳನ್ನ ಬರೀಲಿಕ್ಕೆ ಶುರು ಮಾಡ್ತಾರೆ. ಮಕ್ಕಳ ನಂಬಿಕೆ ಏನು ಅಂದ್ರೆ, ಈ ಗೋಡೆ ಮ್ಯಾಜಿಕ್ ಗೋಡೆ, ಇದ್ರ ಮೇಲೆ ಏನು ಬರೆದ್ರು ಅದು ನಿಜ ಆಗತ್ತೆ ಅಂತ. ಮಕ್ಕಳೆಲ್ಲ ಈಗ ಆ ಗೋಡೆ ಹತ್ರಕ್ಕೆ ಹೋಗ್ತಾವ್ರೆ. ಟೀಚರ್ಸ್ ಗಳೆಲ್ಲ ಇದನ್ನೆಲ್ಲ ಗಮನಿಸ್ತಾರೆ, ಎಲ್ಲಿ ಹೋಗ್ತಾವ್ರೆ ಇವರು ಅಂತ. ಸೊ ಮಕ್ಕಳನ್ನ ಫಾಲೋ ಮಾಡ್ಕೊಂಡು ಟೀಚರ್ಸ್ ಹೋಗ್ತಾರೆ. ಮಕ್ಕಳೆಲ್ಲ ಗೋಡೆ ಮೇಲೆ ಸ್ಪೋರ್ಟ್ಸ್ ಡೇ ಬೇಕು ಅಂತ ಬರೀತಿರೋದು ಕಾಣತ್ತೆ. ಪ್ರಿನ್ಸಿಪಲ್ ಕೂಡ ಈ ವಿಚಾರವನ್ನ ಗಮನಿಸ್ತಾರೆ. ಅಂಡ್ ಎಲ್ಲ ಟೀಚರ್ಸ್ ಗಳು ವಾಪಸ್ ತಮ್ಮ ತಮ್ಮ ಜಾಗಕ್ಕೆ ಹೋಗ್ತಾರೆ. ನಂತರ ನಮ್ಮ ಹೀರೋ PT ಸರ್ಗೆ ಸ್ಪೋರ್ಟ್ಸ್ ಡೇ ಕ್ಯಾನ್ಸಲ್ ಆಗಿರುವ ವಿಚಾರ ಗೊತ್ತಾಗುತ್ತೆ. ತಕ್ಷಣ ಪ್ರಿನ್ಸಿಪಲ್ ಹತ್ರ ಓಡಿ ಬರ್ತಾರೆ. ಸರ್, ಮಕ್ಕಳ ಕಾಗ್ನಿಟಿವ್ ಎಬಿಲಿಟಿ ಎಲ್ಲ ಇಂಪ್ರೂವ್ ಆಗುತ್ತೆ ಸ್ಪೋರ್ಟ್ಸ್ ಆಡೋದ್ರಿಂದ, ಸೋಷಿಯಲೈಸಿಂಗ್ ಸ್ಕಿಲ್ಸ್ ಜಾಸ್ತಿ ಆಗುತ್ತೆ, ಬ್ರೈನ್ ಶಾರ್ಪ್ ಆಗುತ್ತೆ, ಇದರಿಂದ ಓದಿಗೂ ಅನುಕೂಲ ಆಗುತ್ತೆ, ಹಿಂಗೆಲ್ಲ ಯಾಕೆ ಮಾಡ್ತಿದ್ರ ಹಂಗೆ ಹಿಂಗೆ ಅಂತ ಕನ್ವಿನ್ಸ್ ಮಾಡ್ಲಿಕ್ಕೆ ಟ್ರೈ ಮಾಡ್ತಾರೆ. ಅಂಡ್ ಒಂದಾನೊಂದು ಕಾಲದಲ್ಲಿ ನೀವು ವಾಲಿಬಾಲ್ ಚಾಂಪಿಯನ್ ಆಗಿದ್ರಿ, ನೀವೇ ಸ್ಪೋರ್ಟ್ಸ್ ಡೇನ ಹಾಳು ಮಾಡಬಾರ್ದು ಅಂತ ಎಮೋಷನಲ್ ಬ್ಲಾಕ್ ಮೇಲ್ ಮಾಡ್ತಾರೆ. ಈ ಕಾರಣದಿಂದ ಪ್ರಿನ್ಸಿಪಲ್ ಮತ್ತೆ ಸ್ಪೋರ್ಟ್ಸ್ ಡೇನ ಅನೌನ್ಸ್ ಮಾಡ್ಬಿಡ್ತಾರೆ. ಮಕ್ಕಳಿಗೆಲ್ಲ ಫುಲ್ಲು ಖುಷಿ. ಇನ್ನು ಈ PT ಸರ್ಗೆ ಇದೇ ಸ್ಕೂಲ್ ನಲ್ಲಿ ಇಂಗ್ಲಿಷ್ ಮೇಡಮ್ ಜೊತೆ ಕ್ರಶ್. PT sir ಹೆಸರು ಕನಗವೇಲ್ ಅಂತ, ಇಂಗ್ಲಿಷ್ ಮೇಡಮ್ ಹೆಸರು ವಾನತಿ ಅಂತ. ಬೈ the way, ಮಕ್ಕಳಿಗೆಲ್ಲ ಈ PT sir ಕಂಡ್ರೆ ತುಂಬಾ ಇಷ್ಟ, ಯಾಕಂದ್ರೆ ಇವರು ಸ್ಪೋರ್ಟ್ಸ್ ಡೇನ ಮತ್ತೆ ವಾಪಸ್ ತಂದ್ರು, ಜೊತೆಗೆ ಆಟಗಳನ್ನ ಆಡಿಸ್ತಾರೆ ಅಂತ. ಇನ್ನು GT school ನ ಚೇರ್ಮನ್ ಹೆಸರು GT ಅಂತ. I just realised ಈ ಸ್ಕೂಲ್ ನ ಹೆಸರು GT ಅಲ್ಲ, GP ಅಂತ. ಅಂದ್ರೆ ಗಣೇಶ್ ಪುರುಷೋತ್ತಮನ್ ಅನ್ನುವ ಹೆಸರಿನಿಂದ ಈ ಸ್ಕೂಲಿಗೆ ಆ ಹೆಸರು ಬಂದಿದೆ. ಇನ್ನು PT sir ಮನೆಯಲ್ಲಿ ಅವರ ಅಪ್ಪ ಅಮ್ಮ ತಂಗಿ ಇದ್ದಾರೆ. ಅವರ ಮನೆಗೆ ಆದಷ್ಟು ಬೇಗ PT ಸರ್ಗೆ ಮದುವೆ ಮಾಡಿಸ್ಬಿಡ್ಬೇಕು ಅಂತ ಆತುರ. ಸೊ ಜಾತಕಗಳನ್ನ ತೋರಿಸ್ತಿದ್ದಾರೆ ಪಂಡಿತರಿಗೆ. ಜಾತಕಗಳು ಹೊಂದಾಣಿಕೆ ಆಗ್ತಿಲ್ಲ. ಅದರ ಜೊತೆಗೆ ಇವರ ಜಾತಕದಲ್ಲಿ ಒಂದು ದೋಷ ಇದೆ, ಮದುವೆಗೆ ಮುಂಚೆ ಇವರು ಯಾವುದೇ ಗಲಾಟೆಗಳನ್ನ ಮಾಡ್ಕೊಂಡ್ರೆ ಬಹಳ ಕಷ್ಟ ಆಗುತ್ತೆ, ಜೀವಂತವಾಗಿ ವಾಪಸ್ ಬರೋದೇ ಕಷ್ಟ ಆಗುತ್ತೆ. ಸೊ ಅವರಮ್ಮ ಮಗನ ಬಗ್ಗೆ ಫುಲ್ಲು ಕೇರ್ ತಗೊಳ್ತಾವ್ರೆ, ಯಾರ ಜೊತೆನೂ ಜಗಳ ಆಡ್ಬೇಡ ಮಗನೇ ಅಂತ ಬುದ್ಧಿವಾದ ಹೇಳ್ತಿರ್ತಾರೆ. ಇನ್ನು PT sir ಮನೆ ಎದುರುಗಡೆ ನಂದಿನಿ ಅಂತ ಕಾಲೇಜ್ಗೆ ಹೋಗುವ ಹುಡುಗಿ ಇರ್ತಾಳೆ. ಇವಳು ಕೂಡ GP ಕಾಲೇಜ್ಗೆ ಹೋಗ್ತಾಳೆ. GP college ಇರೋದು GP school ಪಕ್ಕ. ಸೊ ನಂದಿನಿ ಅವ್ರ ಅಪ್ಪ ಹೇಳ್ತಾರೆ, PT sir ನೀವು ಹೆಂಗಿದ್ರು ಅದೇ ಸ್ಕೂಲ್ಗಲ್ಲಿ ಹೋಗೋದು, ನಮ್ಮ ಹುಡುಗಿನೂ ಡ್ರಾಪ್ ಮಾಡಿ ಅಂತ. PT sir ಈ ಕಾರಣದಿಂದ ನಂದಿನಿನ ಆಗಾಗ ಡ್ರಾಪ್ ಮಾಡ್ತಿರ್ತಾರೆ ಕಾಲೇಜ್ಗೆ. ಇಬ್ರು ಅಣ್ಣ ತಂಗಿ ತರ ಅನ್ಯೋನ್ಯವಾಗಿರ್ತಾರೆ.
ಇನ್ನು PT sir ಅವರ ಅಮ್ಮ ಹೇಳಿದ ವಾಕ್ಯವನ್ನ ಪರಿಪಾಲನೆ ಮಾಡ್ತಾನೆ ಇರ್ತಾರೆ, ಯಾರ ಜೊತೆನೂ ಜಗಳಕ್ಕೆ ಹೋಗೋದಿಲ್ಲ. ಈ ನಡುವೆ ಇದ್ದಕ್ಕಿದ್ದಂತೆ ಕಾಲೇಜಿನ ಚೇರ್ಮನ್ GP PT ಸರ್ನ ಮತ್ತೆ ಪ್ರಿನ್ಸಿಪಲ್ನ ತನ್ನ ಚೇಂಬರ್ಗೆ ಕರೀತಾರೆ. ಇವರಿಬ್ರು ಹೆದರ್ಕೊಂಡ್ಬಿಡ್ತಾರೆ, ಏನಾಯ್ತಪ್ಪ ಅಂತ. ಹೆದರ್ಕೊಂಡು ಹೋದ ಮೇಲೆ ಗೊತ್ತಾಗತ್ತೆ ಚೇರ್ಮನ್ ಕರ್ಸಿರೋದು ಬೈಯೋಕಲ್ಲ, ಸ್ಕೂಲ್ನ ಮೇಲೆ ಮಾಡಿರುವ ಮ್ಯಾಜಿಕ್ ವಾಲ್ ಅನ್ನು ಹೊಗಳೋಕೆ. ಬೇಸಿಕಲಿ ಪೇಪರ್ನವರಿಗೆ ಈ ವಿಚಾರ ಗೊತ್ತಾಗಿದೆ, ಮಕ್ಕಳು ಮಾನಸಿಕ ಒತ್ತಡಕ್ಕೆ ಒಳಗಾದಾಗ ಈ ಗೋಡೆ ಮೇಲೆ ಬಂದು ಏನ್ ತೊಂದರೆ ಆಗ್ತಿದೆ ಅಂತ ಬರೀತಿದ್ದಾರೆ. ಟೀಚರ್ಸ್ಗಳು ಅದನ್ನ ಗಮನಿಸ್ಕೊಂಡು ಮಕ್ಕಳ ಪ್ರಾಬ್ಲಮ್ ಅನ್ನ ಸಾಲ್ವ್ ಮಾಡಬಹುದು, ಇದರಿಂದ ಇದು ತುಂಬಾ ಒಳ್ಳೆ ಕಾನ್ಸೆಪ್ಟ್ ಅಂತ. ಈ ಕಾರಣದಿಂದ ಕಾಲೇಜ್ಗೆ ಎಷ್ಟೊಂದು ಅಡ್ಮಿಷನ್ ಆಗ್ತದೆ, I mean ಸ್ಕೂಲ್ಗೆ ಎಷ್ಟೊಂದು ಅಡ್ಮಿಷನ್ ಆಗ್ತದೆ. ಕಾಲೇಜ್ ಮಕ್ಕಳು ಕೂಡ ನಮಗೂ ಒಂದು ವಾಲ್ ಕಟ್ಕೊಡಿ ಮ್ಯಾಜಿಕ್ ವಾಲ್ ನ ಅಂತ ಕೇಳ್ತಿದ್ದಾರೆ. ಸೊ ಚೇರ್ಮನ್ ಫುಲ್ ಖುಷಿ ಆಗ್ಬಿಟ್ಟು ಇವರಿಬ್ಬರನ್ನ ಹೊಗಳೋಕೆ ಕರ್ಸಿದ್ದಾರೆ. By the way, magic wall create ಮಾಡಿರುವ ಐಡಿಯಾ ಯಾರ್ದು? PT ಸರ್ದು. ಚೇರ್ಮನ್ ಹೊಗಳಿಕೆಯಿಂದ PT ಸರ್ಗೆ ಫುಲ್ ಖುಷಿ ಆಗುತ್ತೆ. ಇವರಿಬ್ರು ಫುಲ್ ಖುಷಿ ಆಗ್ಬಿಡ್ತಾರೆ, ನಮ್ ಚೇರ್ಮನ್ ಎಷ್ಟು ಒಳ್ಳೆಯವರು, ಕರೆದು ಬಿಟ್ಟು ಹೊಗಳ್ತಾರೆ ಅಂತ. ಸರಿ, ಇವತ್ತು ರಾತ್ರಿ ಮನೆಗೆ ಬಂದು PT sir rest ಮಾಡ್ತಾವ್ರೆ ಲುಂಗಿ ಉಟ್ಕೊಂಡು. ಅಷ್ಟರಲ್ಲಿ ಎದುರುಗಡೆ ಮನೆಯ ನಂದಿನಿ ಅವರ ಅಪ್ಪ ಬಂದು ಹೇಳ್ತಾರೆ, ನಂದಿನಿ ಇನ್ನೂ ಮನೆಗೆ ಬಂದಿಲ್ಲ, ನನಗೆ ಭಯ ಆಗ್ತಿದೆ, ಸ್ವಲ್ಪ ಹುಡುಕಬೇಕು ಬನ್ನಿ ಅಂತ. ಅವರಮ್ಮ ಅಡ್ಡ ಬರ್ತಾರೆ, ಈ ರಾತ್ರಿನಲ್ಲಿ ಎಲ್ಲೋ ಹೋಗಿ ಗಲಾಟೆ ಮಾಡ್ಕೊಳ್ಳೋದು ನನ್ಗೆ ಇಷ್ಟ ಆಗೋದಿಲ್ಲ ಅಂತ. ಆದ್ರೆ PT sir ಹೇಳ್ತಾರೆ, ಪಕ್ಕದ ಮನೆ ಹುಡುಗಿ ಕಳೆದೋಗಿದ್ದಾಳೆ ಅಂದ್ರೆ ನಾವು ಮನೇಲಿ ಕೂತಿರೋದು ಸಾಧ್ಯವಾ, ಅವಳನ್ನ ಹೋಗಿ ಹುಡ್ಕೊಂಡು ಬರ್ತೀನಿ ಅಂತ. ಅಮ್ಮ ಮುನಿಸ್ಕೊಳ್ತಾರೆ. PT sir ಕೇಳೋದಿಲ್ಲ, ನಂದಿನಿಯನ್ನ ಹುಡ್ಕೋಕ್ ಹೋಗ್ತಾರೆ. ಹುಡುಕ್ತಿದ್ದಾಗ ಸ್ವಲ್ಪ ಹೊತ್ತಿನ ನಂತರ ಮನೆಯಿಂದ ಫೋನ್ ಬರುತ್ತೆ, ನಂದಿನಿ ಮನೆಗೆ ವಾಪಸ್ ಬಂದಿದ್ದಾಳೆ ಅಂತ. ಸರಿ, ಇವರಿಬ್ರು ವಾಪಸ್ ಮನೆಗೆ ಬರ್ತಾರೆ. ಮನೆ ಮುಂದೆ ಎಷ್ಟೊಂದ್ ಜನ ನಿಂತಿದ್ದಾರೆ. ಏನಾಯ್ತಪ್ಪ ಅಂತ ಗಾಬರಿಯಿಂದ ನಂದಿನಿ ಅವರಪ್ಪ ಮನೆ ಒಳಗಡೆ ಹೋಗಿ ನೋಡಿದ್ರೆ ಅಲ್ಲಿ ನಂದಿನಿ ಅಮ್ಮ, ನಂದಿನಿದು ತಂಗಿ, ತಮ್ಮ ಎಲ್ಲ ಹತ್ಕೊಂಡು ಕೂತವ್ರೆ. ನಂದಿನಿ ಕೈಗೆಲ್ಲ ಸ್ವಲ್ಪ ಗಾಯ ಆಗಿದೆ, ಆದ್ರೆ ಆಕೆ ಧೈರ್ಯವಾಗಿದ್ದಾಳೆ. ಅಪ್ಪ ಬಂದಿದ ತಕ್ಷಣ ನಂದಿನಿ ಹೇಳ್ತಾಳೆ, ಬಸ್ ಸ್ಟಾಪ್ ನಲ್ಲಿ ಒಂದಷ್ಟು ಹುಡುಗರು ನನ್ನನ್ನು ಚುಡಾಯಿಸಿದ್ರು, ನನ್ನ ಮೈ ಮೇಲೆ ಕೈ ಹಾಕೋಕ್ ಬಂದಿದ್ರು, ಅವರಿಂದ ತಪ್ಪಿಸ್ಕೊಂಡು ನಾನು ಬಂದೆ, ಆದಷ್ಟು ಬೇಗ ಪೊಲೀಸರಿಗೆ ಕಂಪ್ಲೇಂಟ್ ಕೊಡೋಣ ನಡಿಯಪ್ಪ ಅಂತ ಹೇಳ್ತಿದ್ದಾರೆ. ಆಗ ಅವರಮ್ಮ ರೊಚ್ಚಿಗೆ ಎದ್ದು ಬಿಡ್ತಾರೆ, ಏನೇ ಬಂದಾಗಿಂದಲೂ ಪೊಲೀಸು ಪೊಲೀಸು ಅಂತಿದ್ಯಲ್ಲ, ಪೊಲೀಸ್ ಹತ್ರಕ್ಕೆ ಹೋದ್ರೆ ನಮ್ಮ ಮರ್ಯಾದೆ ಏನಾಗಬೇಕು, ಇದೆಲ್ಲ ಆಗೋಕ್ ನೀನೇ ಕಾರಣ, ಈ ತರದ ಬಟ್ಟೆ ಹಾಕೊಂಡು ಈ ರಾತ್ರಿ ಹೋಗು ಅಂತ ಯಾರು ಹೇಳಿದ್ದು, ತೆಪ್ಪಕ್ ಚೂಡಿದಾರ ಹಾಕೊಂಡು ಹೋಗಿದ್ರೆ ಆಗ್ತಿರ್ಲಿಲ್ವಾ ಅಂತ ಬೈತಿದ್ದಾರೆ. ಈಗ ನಿಮ್ಗೆಲ್ಲ ಕುತೂಹಲ ಇರ್ಬೋದು, ಯಾವ ತರದ ಬಟ್ಟೆ ಹಾಕೊಂಡಿದ್ಲು ಈ ಹುಡುಗಿ ಅಂತ. ಗುರು, ಯಾವ ವಿಚಿತ್ರ ಬಟ್ಟೆನೂ ಅಲ್ಲ, ನಾರ್ಮಲ್ ಸ್ಲೀವ್ಲೆಸ್ ಬಟ್ಟೆ ಹಾಕೊಂಡಿತ್ತಷ್ಟೇ ಆ ಹುಡುಗಿ. ಅವರಮ್ಮ ಹೇಳ್ತಿದ್ದಾರೆ, ಇದ್ರಿಂದಾನೇ ಆ ಹುಡುಗರು ನಿನ್ನ ಚುಡಾಯಿಸಿದ್ರು ಅಂತ. This is called victim blaming. ನಾನಂತ ಹಾಕ್ಬಾರ್ದು ಡ್ರೆಸ್ ಏನ್ ಹಾಕ್ದೆ ಅಂತ ಫುಲ್ಲು ಬೇಜಾರಾಗ್ತಾರೆ ನಂದಿನಿ. ಅದೇ ಬೇಜಾರ್ನಲ್ಲಿ ನಿದ್ದೆ ಮಾಡ್ತಾರೆ. ನೆಕ್ಸ್ಟ್ ಡೇ ನಿದ್ದೆಯಿಂದ ಎದ್ದು ತಮ್ಮನನ್ನ ಕರ್ಕೊಂಡು ಹೊರಗೆ ಬರ್ತಾರೆ. ಎದುರುಗಡೆ PT sir ಸಿಗ್ತಾರೆ. PT ಸರ್ಗೆ ಫುಲ್ ಖುಷಿ ಆಗುತ್ತೆ ನಂದಿನಿನ ನೋಡಿ, ಸಕ್ಕದಾಗಿ ಸ್ಮೈಲ್ ಕೊಡ್ತಾರೆ. ನಂದಿನಿಗೂ ಖುಷಿ ಆಗುತ್ತೆ. ಬಟ್ ನೆಕ್ಸ್ಟ್ ಡೇ ಪೇಪರ್ ನಲ್ಲಿ ಬಂದಿರುತ್ತಲ್ಲ ಮ್ಯಾಜಿಕ್ ವಾಲ್ ನ ಸುದ್ದಿ ಮತ್ತೆ ಫೋಟೋ, ಆ ಫೋಟೋನ ಯಾರು ನೋಡ್ತಾರೆ? ಇಂಗ್ಲಿಷ್ ಮಿಸ್ ನೋಡ್ತಾರೆ. ನೋಡ್ಬಿಟ್ಟು ಅದ್ರಲ್ಲಿ ಬರ್ದಿರುವ ವಾಕ್ಯಗಳನ್ನ ಓದಿ ಫುಲ್ಲು ಗಾಬರಿ ಆಗ್ತಾರೆ. ಯಾರೋ ಬರ್ದಿದ್ದಾರೆ, ಈ ಎಜುಕೇಶನ್ ಇನ್ಸ್ಟಿಟ್ಯೂಟ್ ಮಾಡ್ತಿರುವ ಅಕ್ರಮಗಳನ್ನ ಯಾರು ಯಾಕೆ ಗಮನಿಸ್ತಿಲ್ಲ ಅಂತ. ಅಂಡ್ ನಾವು ಸತ್ರೆ ಮಾತ್ರ ಇದಕ್ಕೆ ಪರಿಹಾರವ ಅಂತಲೂ ಬರ್ದಿದ್ದಾರೆ. ಇದರಿಂದ ಫುಲ್ಲು ಗಾಬರಿ ಆಗ್ತಾರೆ ಇಂಗ್ಲಿಷ್ ಮಿಸ್. ತಕ್ಷಣ PT ಸರ್ನ ಕರೀತಾರೆ, ಮ್ಯಾಜಿಕ್ ವಾಲ್ ನಲ್ಲಿ ಹಿಂಗೆಲ್ಲ ಬರ್ದಿರೋದನ್ನ ತೋರ್ಸೋಕೆ ಅಂತ. ಬಟ್ PT sir confuse ಮಾಡ್ಕೊಂಡ್ಬಿಡ್ತಾರೆ, ಯಾರು ಇಲ್ದಲ್ಲೇ ಇರೋ ಜಾಗಕ್ಕೆ ಒಬ್ರನ್ನೇ ಕರೀತಿದ್ದಾರೆ ಇಂಗ್ಲಿಷ್ ಮಿಸ್ ಅಂತ. ಬಟ್ ಇಂಗ್ಲಿಷ್ ಮಿಸ್ ಗೋಡೆ ತೋರಿಸಿದ್ರಿಂದ PT ಸರ್ಗೆ ಬೇಜಾರಾಗ್ಬಿಡುತ್ತೆ. ನನ್ನ ಲವ್ ಮಾಡಕ್ ಕರಿತೀರಾ ಅಂತ ಖುಷಿಯಾಗಿ ಬಂದ್ರೆ ಇಲ್ಲಿ ಗೋಡೆ ತೋರಿಸ್ತಿದಾರ ಅಂತ ಬೇಜಾರ್ ಮಾಡ್ಕೊಂತಾರೆ. ಆಗ ಇಂಗ್ಲಿಷ್ ಮಿಸ್ ಹೇಳ್ತಾರೆ, ನಿನ್ನ ಲವ್ ಮಾಡ್ದಲೇ ನಾನು ಯಾವಾಗ್ಲೂ ನಿನ್ ಹಿಂದೆ ಮುಂದೆ ತಿರುಗ್ತಿದ್ನ, ಯಾವಾಗ್ಲೂ ನಿನ್ನನ್ನು ಕರೀತಿದ್ನ ಅಂತ. ಸೊ ಮೇಡಮ್ಗೂ ಲವ್ ಆಗಿದೆ ಅಂತ ಆಯ್ತು. ಸೊ ಗೋಡೆ ನೋಡಕ್ ಬಂದ್ ಲೇಡಿನ ಮೋಡಿ ಮಾಡಿ ಜೋಡಿ ಆಗಿಬಿಟ್ರು ಆಟ ಆಡ್ಸೋ PT master. ಜೊತೆಗೆ ಲೇಡಿ ಜೊತೆ ಮೋಡಿ ಆದ್ಮೇಲೆ ಒಂದು ಡ್ಯೂಯೆಟ್ ಸಾಂಗ್ ಆಡಕ್ ಹೋದ್ರು. ಮನೆಯಲ್ಲೂ ಮದ್ವೆ ವಿಚಾರವನ್ನ ಪ್ರಸ್ತಾಪ ಮಾಡಿದ್ರು. PT ಮೇಷ್ಟ್ರು ಮನೆಯವರೆಲ್ಲ ಫುಲ್ಲು ಖುಷಿಯಾಗಿ ಮದ್ವೆಗೆ ಒಪ್ಕೊಂಡ್ಬಿಟ್ರು. ಈಗ ಹುಡುಗಿ ಅಪ್ಪ ಒಪ್ಪೋದೊಂದೇ ಬಾಕಿ. ಹುಡುಗಿ ಅಪ್ಪ ದೊಡ್ಡ ಕ್ರಿಮಿನಲ್ ಲಾಯರು, ಸಿಕ್ಕಾಪಟ್ಟೆ ಟೆರಿಬಲ್ಲು, ಮಗ್ಳು ಕಂಡ್ರೆ ಅತಿ ಲವ್. ಸೊ ಮಗಳು ಹೇಳ್ತಿದ್ದಾಳೆ ಅಂತ ಮದ್ವೆಗೆ ಅವ್ರು ಕೂಡ ಒಪ್ಪಿದ್ರು. ಆದ್ರೆ ಹುಡುಗನ ಬಗ್ಗೆ ಸ್ವಲ್ಪವೂ ಇಷ್ಟ ಇಲ್ಲ ಅವ್ರಿಗೆ. ಯಾಕಂದ್ರೆ ಹುಡುಗ ತಾನಾಯ್ತು ತನ್ನ ವಿಚಾರ ಆಯ್ತು ಅಂತ ಸುಮ್ನೆ ಇರ್ತಾನೆ, ಧೈರ್ಯ ಜಾಸ್ತಿ ಇಲ್ಲ, ನನ್ನ ಮಗಳನ್ನ ಹೇಗೆ ಕಾಪಾಡ್ತಾನೆ ಅಂತ ಅವ್ರಿಗೆ ತಲೆ ಕೆಟ್ಟೋಗಿದೆ. ಆದ್ರೂ ಕೂಡ ಮಗಳು ಒಪ್ಪವಳೇನ್ ಮದ್ವೆಗೆ ರೆಡಿ. ಈ ಅಸಮಾಧಾನದಲ್ಲಿ ಎಂಗೇಜ್ಮೆಂಟ್ಗೆ ಒಪ್ಕೊಳ್ತಾರೆ. ಈ ಗ್ಯಾಪ್ ನಲ್ಲಿ ನಂದಿನಿಯ ಒಂದು ವಿಡಿಯೋ ವೈರಲ್ ಆಗ್ಬಿಡುತ್ತೆ. ನಂದಿನಿಯನ್ನ ಅವತ್ತು ಚುಡಾಯಿಸಿದ್ರಲ್ಲ ಹುಡುಗರು, ಅವರೆಲ್ಲ ಚುಡಾಯಿಸಿದ್ದನ್ನ ವಿಡಿಯೋ ಮಾಡ್ಕೊಂಡಿದ್ದಾರೆ. ನಂದಿನಿ ಮೈ ಮೇಲೆ ಕೈ ಹಾಕಿದ್ದನ್ನೆಲ್ಲ ವಿಡಿಯೋ ಮಾಡಿದ್ದಾರೆ. ಫುಲ್ ವೈರಲ್ ಆಗ್ಬಿಟ್ಟಿದೆ ವಿಡಿಯೋ. ಎಲ್ರು ಕಮೆಂಟ್ ಮಾಡ್ತಾವ್ರೆ, ಅವಳು ಯಾಕೆ ಆ ತರದ ಬಟ್ಟೆ ಹಾಕ್ಬೇಕಿತ್ತು, ಅದಕ್ಕೇನೆ ಆ ಹುಡುಗರು ಹಂಗ್ ಮಾಡಿದ್ದು ಹಿಂಗ್ ಮಾಡಿದ್ದು ಅಂತ ಎಲ್ರು ನಂದಿನಿನೇ ಬ್ಲೇಮ್ ಮಾಡೋಕ್ ಶುರು ಮಾಡೋರೆ. ಈ ನಡುವೆ PT sir English miss ಎಂಗೇಜ್ಮೆಂಟ್ಗೆ shopping ಶುರು ಹಚ್ಕೊಳ್ತಾರೆ. ಫುಲ್ ಶಾಪಿಂಗ್ ಮಾಡ್ತಾ ಮಾಡ್ತಾ ಒಂದು ದಿನ ರಾತ್ರಿ ಲೇಟ್ ಆಗಿ ಮನೆಗೆ ಬರ್ತಿದ್ದಾರೆ. ಬರ್ಬೇಕಾದ್ರೆ ಈ ನಂದಿನಿ ಸ್ಕೂಲ್ ನ ಒಳಗಡೆ ಹೋಗ್ತಿರೋದು ಕಾಣುತ್ತೆ. ಇವಳು ಯಾಕೆ ಈ ರಾತ್ರಿಯಲ್ಲಿ 10 ಗಂಟೆ ರಾತ್ರಿನಲ್ಲಿ ಸ್ಕೂಲ್ ಒಳಗಡೆ ಹೋಗ್ತಿದ್ದಾಳೆ ಅಂತ ಆಕೆಯನ್ನ ಫಾಲೋ ಮಾಡ್ಕೊಂಡು ಬರ್ತಾರೆ. ಮೇಡಮ್ ಮಿಸ್ಸು ಟೆರೆಸ್ ಮೇಲೆ ಹತ್ತಿ ನೋಡಿದ್ರೆ ನಂದಿನಿ ಟೆರೆಸ್ ಮೇಲಿಂದ ಜಂಪ್ ಮಾಡ್ಲಿಕ್ಕೆ ಸಿದ್ಧಳಾಗಿದ್ದಾಳೆ. PT sir silent ಆಗಿ ಹಿಂದಲಿನಿಂದ ಹೋಗಿ ಆಕೆಯನ್ನ ಎಳ್ಕೊಂಡು ಬರ್ತಾರೆ. ಆಕೆ ಕೆಳಗೆ ಬೀಳೋದನ್ನ ತಪ್ಪಿಸ್ತಾರೆ. ಏನಾಯ್ತು, ಯಾಕೆ ಹಿಂಗ್ ಮಾಡ್ಕೊಳ್ತಿದ್ಯಾ ಅಂತ ಕೇಳ್ತಾರೆ. ನಿಮ್ಗೆ ಗೊತ್ತಲ್ಲ ಸರ್, ಆ ವಿಡಿಯೋ ವೈರಲ್ ಆಗಿದೆ, ಜನಗಳೆಲ್ಲ ನನ್ನೇ ಬೈತಿದ್ದಾರೆ, ನಮ್ಮ ಮನೆಯಲ್ಲೂ ನನ್ನನ್ನು ಬೈತಿದ್ದಾರೆ, ನಾನು ಅವತ್ತು ಆ ಬಟ್ಟೆ ಹಾಕಿದ್ದೆ ತಪ್ಪಾಯ್ತಂತೆ, ಅಷ್ಟಕ್ಕೋಸ್ಕರ ನನ್ಗೆ ಇಷ್ಟೆಲ್ಲ ಶಿಕ್ಷೆ ಕೊಡೋದು ಸರಿನಾ ಅಂತ ಕೇಳಲಿಕ್ಕೆ ಶುರು ಮಾಡ್ತಾರೆ. ಜೊತೆಗೆ ಚುಡಾಯಿಸಿದ ದಿನ ಬೆಳಗ್ಗೆ ಎದ್ದು ತಮ್ಮನನ್ನ ಕರ್ಕೊಂಡು ಸ್ಕೂಲ್ಗೆ ಹೋಗಬೇಕಾದ್ರೆ ಮೊದಲ ಬಾರಿಗೆ ನಿಮ್ಮ ಮುಖವನ್ನ ನೋಡಿದ್ರೆ ನೀವು ನಗ್ತಿದ್ರಿ, ನನಗೆ ಖುಷಿ ಆಯ್ತು, ಜನಗಳು ನನ್ನ ಸ್ವೀಕಾರ ಮಾಡ್ತಿದ್ದಾರೆ ಅಂತ. ಆದ್ರೆ ರೋಡ್ ನಲ್ಲಿರುವ ಜನಗಳೆಲ್ಲ ನನ್ನನ್ನು ನೋಡಿ ತಾತ್ಸಾರ ಮಾಡ್ತಿದ್ರು. ಇಂಥ ಕೆಟ್ಟ ಹುಡುಗಿಯಿಂದ ರೋಡ್ ನಲ್ಲಿರೋ ಹೆಣ್ಮಕ್ಳೆಲ್ಲ ಕೆಟ್ಟ ಬುದ್ಧಿ ಕಲಿತಾರೆ ಅಂತ ಬೈಕೊಳ್ತಿದ್ರು. ಅಂತ ತಪ್ಪನ್ನ ನಾನು ಏನ್ ಮಾಡ್ದೆ, ಸ್ಲೀವ್ಲೆಸ್ ಶರ್ಟ್ ಹಾಕಿದ್ದೆ ತಪ್ಪ ಅಂತ ಬೇಜಾರ್ ಮಾಡ್ಕೊಳ್ತಿದ್ದಾರೆ ಆ ಹುಡುಗಿ. ಮನೆಯವ್ರು ಕೂಡ ನನ್ನನ್ನ ಬ್ಲೇಮ್ ಮಾಡ್ತಿದ್ದಾರೆ ಅಂತಲೂ ಹೇಳ್ತಾರೆ. ಆಗ PT sir ಹೇಳ್ತಾರೆ, ನೀನೇನು ವರಿ ಮಾಡ್ಕೊಳ್ಬೇಡ, ಆಗಿದ್ದಾಗೋಯ್ತು, ಮುಂದೆ ಏನಾಗಬೇಕು ಅಂತ ನಾವು ಫೈಟ್ ಮಾಡೋಣ ಅಂತ ಹೇಳಿ ತಮ್ಮ ಕೈನಲ್ಲಿರುವ ಒಂದು ಖಡ್ಗವನ್ನ ಆಕೆಗೆ ಹಾಕಿ ನಾನ್ ನಿನ್ ಜೊತೆ ಯಾವಾಗ್ಲೂ ಇರ್ತೀನಿ ಅಂತ ಹೇಳ್ತಾರೆ. ವಾಪಸ್ ಮನೆಗೆ ಕಳಿಸ್ತಾರೆ ಆಕೆಯನ್ನ. ಓಕೆ, PT sir English ಮೇಡಮ್ದು engagement ಸಿದ್ಧತೆಗಳು ಜೋರಾಗಿವೆ. ಎಂಗೇಜ್ಮೆಂಟ್ ದಿನಾನು ಬಂದ್ಬಿಡುತ್ತೆ. ಬೆಳಗಿನ ಜಾವ 5 ಗಂಟೆಗೆ ಎಂಗೇಜ್ಮೆಂಟ್. ನಂದಿನಿ ಅಪ್ಪನಿಗೆ ಮತ್ತೊಂದು ಕಾಲ್ ಬರುತ್ತೆ ಪೊಲೀಸ್ ಸ್ಟೇಷನ್ ಇಂದ. ಅವ್ರಿಗೆ ಪೊಲೀಸ್ ಏನೇ ಹೇಳ್ತಿದ್ದಾರೆ ಅಂತಲೇ ಗೊತ್ತಾಗ್ತಿರೋದಿಲ್ಲ. ಸೊ PT ಸರ್ಗೆ ಬಂದು ಪೊಲೀಸ್ ಏನೋ ಹೇಳ್ತಿದ್ದಾರೆ, ಪ್ಲೀಸ್ ಕೇಳಿ ಅಂತ ಫೋನ್ ಕೊಡ್ತಾರೆ. PT sir ಕೇಳಿಸ್ಕೊಂತಾರೆ. ಆ ಕಡೆ ಪೊಲೀಸ್ ಹೇಳ್ತಿದ್ದಾರೆ, ನದಿ ತೀರದಲ್ಲಿ ಒಂದು ಹುಡುಗಿಯ ಡೆಡ್ ಬಾಡಿ ಸಿಕ್ಕಿದೆ. ಅವಳ ಬ್ಯಾಗ್ ನಲ್ಲಿ ಒಂದು ID card ಸಿಕ್ಕಿದೆ. ಅದರಲ್ಲಿ ರತ್ನಂ ಅಂತ ಹೆಸರಿದೆ. ಈ ಕಾರಣದಿಂದ ನಾನು ರತ್ನಂಗೆ ಕಾಲ್ ಮಾಡಿದೆ, ಅವ್ರಿಗೆ ಹೇಳಿ ಸ್ವಲ್ಪ ಕರ್ಕೊಂಡು ಬನ್ನಿ, ಈ ಡೆಡ್ ಬಾಡಿಯನ್ನ ಐಡೆಂಟಿಫೈ ಮಾಡ್ಲಿ ಅಂತ ಹೇಳ್ತಾರೆ. ಎಲ್ರಿಗೂ ಗಾಬರಿ ಆಗ್ಬಿಡತ್ತೆ. ಸೊ ನಮ್ PT sir engage ಮಾಡ್ಕೊಳ್ಳೋದು ಬಿಟ್ಟು ಹುಡುಗಿಯ ಬಾಡಿಯನ್ನ ಐಡೆಂಟಿಫೈ ಮಾಡ್ಲಿಕ್ಕೆ ಹೋಗ್ತಾರೆ ನಂದಿನಿಯ ಅಪ್ಪನ ಜೊತೆ. ಅಲ್ಲಿ ನೋಡಿದ್ರೆ ಹುಡುಗಿಯ ಮುಖ ಫುಲ್ ಸುಟ್ಟಿದೆ, ಮುಖದಿಂದ ಏನು ಗುರ್ತು ಸಿಗ್ತಿಲ್ಲ. ಬಟ್ ಆಕೆಯ ಕೈನಲ್ಲಿ PT sir ಕೊಟ್ಟಿದ್ದ ಖಡ್ಗ ಇದೆ. ಇದರಿಂದ ಗೊತ್ತಾಗ್ಬಿಡುತ್ತೆ ಇದು ಡೆಡ್ ಬಾಡಿ ನಂದಿನಿದೆ ಅಂತ. ಅವರಪ್ಪ ಜೋರಾಗಿ ಅಳ್ಲಿಕ್ಕೆ ಶುರು ಮಾಡ್ತಾರೆ. PT sir ತುಂಬಾ ಬೇಜಾರಾಗ್ತಾರೆ. ಅಷ್ಟರಲ್ಲಿ ಡೆಡ್ ಬಾಡಿ ಫಸ್ಟ್ ಟೈಮ್ ಸಿಕ್ಕಿತ್ತಲ್ಲ ಆ ವ್ಯಕ್ತಿಗೆ PT sir ಕಾಣಿಸ್ಕೊಳ್ತಾರೆ. ಈ ಹುಡುಗಿ ನಿಮಗೆ ಗೊತ್ತಾ ಅಂತ ಕೇಳ್ತಾರೆ. ಆ ವ್ಯಕ್ತಿ PT sir ಹೇಳ್ತಾರೆ ಹೌದು ಅಂತ. ಆಗ ವ್ಯಕ್ತಿ ಹೇಳ್ತಾರೆ, ಆ ಹುಡುಗಿ ಹತ್ರ ನನ್ಗೊಂದು ಲೆಟರ್ ಸಿಕ್ಕಿತ್ತು, ಅದನ್ನ ಪೊಲೀಸರಿಗೆ ಕೊಟ್ಟಿದ್ದೆ, ಅದರಲ್ಲಿ ಏನು ಬರ್ದಿದೆ ಅಂತ. PT ಸರ್ಗೆ ಆಶ್ಚರ್ಯ ಆಗುತ್ತೆ, ಲೆಟರ್ ಬೇರೆ ಇತ್ತ, ಯಾವ ಪೊಲೀಸ್ ಕೈಗೆ ಕೊಟ್ಟಿದ್ರಿ ಅಂತ. ಸೊ ಇವರು ಎಲ್ಲ ಪೊಲೀಸರನ್ನ ವಿಚಾರ ಮಾಡ್ಲಿಕ್ಕೆ ಹೋಗ್ತಾರೆ, ಲೆಟರ್ ಇದೆಯಾ ಲೆಟರ್ ಇದೆಯಾ ಅಂತ. ಇನ್ಸ್ಪೆಕ್ಟರ್ ಬೈದ್ ಕಳಿಸ್ಬಿಡ್ತಾರೆ, ನೀನೇನೇ ಇನ್ವೆಸ್ಟಿಗೇಟ್ ಮಾಡಕ್ ಬಂದಿದ್ಯಾ, ಯಾವ ಲೆಟರ್ ಇಲ್ಲ ಏನೂ ಇಲ್ಲ ಹೋಗಯ್ಯ ಅಂತ. ಅಷ್ಟರಲ್ಲಿ ಯಾರೋ ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್ ಲೆಟರ್ ಅನ್ನ ಜೇಬ್ನಲ್ಲಿ ಇಟ್ಕೊಂಡು ಗಾಡಿ ಸ್ಟಾರ್ಟ್ ಮಾಡ್ಕೊಂಡು ದೂರ ಹೋಗೋದು ಕಾಣುತ್ತೆ ಇವ್ರಿಗೆ. ಸೊ ಆ ಪೊಲೀಸ್ ಆಫೀಸರ್ನ ಫಾಲೋ ಮಾಡ್ಕೊಂಡು ಇವರು ಹೋಗ್ಲಿಕ್ಕೆ ಶುರು ಮಾಡ್ತಾರೆ. ಆಗ ಪೊಲೀಸ್ ಆಫೀಸರು GP ಹತ್ರಕ್ಕೆ ಹೋಗಿ ಈ ಲೆಟರ್ ಅನ್ನ ಕೊಡ್ತಾರೆ. GP ಆಫೀಸರ್ನ ತನ್ನ ಕಚೇರಿಗೆ ಕರೆಸ್ಕೊಂಡು ದುಡ್ಡು ಕೊಟ್ಟು ಕಳಿಸ್ತಾರೆ. ಇದನ್ನೆಲ್ಲ PT sir ನೋಡಿದರೆ ಡೈರೆಕ್ಟ್ GP sir ಕೊಠಡಿಗೆ ಹೋಗ್ಬಿಡ್ತಾರೆ. ಪೊಲೀಸ್ ಆಫೀಸರ್ ನಿಮ್ಗೊಂದು ಲೆಟರ್ ಕೊಟ್ರಿ, ಅದಕ್ಕೆ ನೀವು ದುಡ್ಡು ಕೊಟ್ರಿ ಅಲ್ವಾ, ಯಾಕೆ ಕೊಟ್ರಿ ಅಂತ ಕೇಳ್ತಾರೆ. ಅಲ್ಲಪ್ಪ PT sir ಕಳ್ಳನ ಹತ್ರ ಹೋಗಿ ಯಾಕೆ ಕಳ್ತನ ಮಾಡ್ದೆ ಅಂತ ಹೇಳಿದ್ರೆ ಆ ಕಳ್ಳ ಒಪ್ಕೊಂತಾನೆಯೇ. ಚೇರ್ಮನ್ ಹೇಳ್ತಾರೆ ಯಾವ ಲೆಟ್ರು ಇಲ್ಲ, ಯಾವ ಪೊಲೀಸು ಇಲ್ಲ, ಇಲ್ಲಿ ಯಾಕೆ ಬಂದೆ ಹೋಗಯ್ಯ ಅಂತ. ಬಟ್ PT sir ಕೇಳೋದಿಲ್ಲ, ನಾನ್ ನೋಡ್ದೆ ಲೆಟರ್ ಕೊಟ್ಟಿದ್ನ ಹಂಗೆ ಹಿಂಗೆ ಅಂತ ಆವಾಜ್ ಹಾಕ್ತಾರೆ. ಆಗ ಚೇರ್ಮನ್ ಜೇಬಿನಿಂದ ಒಂದು ಲೆಟರ್ ಅನ್ನ ತೆಗೆದು ಅದನ್ನ ಸುಟ್ಟು ಹಾಕ್ತಾರೆ. ಹೌದು, ನನ್ನ ಹತ್ರ ಲೆಟರ್ ಇದೆ, ಈ ಲೆಟರ್ ನಲ್ಲಿ ಅವಳ ಸಾವಿಗೆ ನಾನೇ ಕಾರಣ ಅಂತ ಬರ್ದಿಟ್ಟಿದ್ದಾಳೆ, ಈ ಲೆಟರ್ ಯಾರ ಕೈಗೂ ಸಿಗಬಾರ್ದು ಅಂತ ಸುಟ್ಟು ಹಾಕ್ತೆ, ಏನ್ ಮಾಡ್ಕೊಂತೀಯೋ ಮಾಡ್ಕೋ ಅಂತ ಹೇಳ್ತಾರೆ. ಇದರಿಂದ PT ಸರ್ಗೆ ಅತೀವ ಕೋಪ ಬರುತ್ತೆ. ಚೇರ್ಮನ್ ಕಪ್ಪಾಳಕ್ಕೆ 4 ಬಾರಿಸ್ಬಿಡ್ತಾರೆ. ಚೇರ್ಮನ್ಗೆ ಚೇರ್ಮನ್ ಕಡೆಯವ್ರಿಗೆಲ್ಲ ಉರ್ದೋಗತ್ತೆ, ನನ್ನೇ ಟಚ್ ಮಾಡ್ಬಿಟ್ಟ ಇವ ಅಂತ ಸಾಯಿಸುವಷ್ಟು ಕೋಪ ಬರುತ್ತೆ. ಆದ್ರೆ ಈತ ಒಳಗಡೆ ಬಂದಿರೋದು ಎಲ್ಲ ಕಡೆ ರೆಕಾರ್ಡ್ ಆಗಿದೆ. ಈ ಕಾರಣದಿಂದ ಈತನ ಏನು ಮಾಡೋಕ್ಕಾಗೋದಿಲ್ಲ, ಮನೆಗೆ ಹೋದ್ಮೇಲೆ ನೋಡ್ಕೊಳ್ಳೋಣ ಅಂತ ಬಿಟ್ಟು ಕಳಿಸ್ತಾರೆ. ಈ ಕಡೆ ನಂದಿನಿಯ ಬಾಡಿಗೆ ಪೋಸ್ಟ್ ಮಾರ್ಟಮ್ ಮಾಡಿದ ನಂತರ ಜಾಸ್ತಿ ಹೊತ್ತು ಇಟ್ಕೊಳ್ಳೋಂಗಿಲ್ಲ ಅಂತ ಹೇಳಿ ಆಕೆ ಸಂಸ್ಕಾರವನ್ನು ಬೇಗ ಮುಗಿಸಿಬಿಡ್ಲಾಗತ್ತೆ. ಈ ಕಡೆ PT sir ಅಮ್ಮ PT ಸರ್ಗೆ ಬೈತಾವ್ರೆ, ಎಂಗೇಜ್ಮೆಂಟ್ ದಿನ ಇದೆಲ್ಲ ತಾಪತ್ರಯವನ್ನ ಮಾಡ್ಲಿಕ್ಕೆ ನೀನು ಹೋದೆ, ಎಂಗೇಜ್ಮೆಂಟ್ ನಡೀಲ ಇಲ್ಲ, ಇನ್ನು ಅವರ ಮನೆಯವರಿಗೆ ಅಂದ್ರೆ ಹುಡುಗಿ ಮನೆಯವರಿಗೆ ಹೇಗೆ ನಾವು ಮುಖ ತೋರಿಸೋದು, ಹುಡುಗಿಯಪ್ಪ ದೊಡ್ಡ ಕ್ರಿಮಿನಲ್ ಲಾಯರು, ಅವರು ಮದುವೆ ಮಾಡ್ಕೊಳ್ಳಿಕ್ಕೆ ರೆಡಿ ಇರ್ತಾರ ಈಗ ಅಂತ ಬೈತಿದ್ದಾರೆ. ಆಗ ಇದ್ದಕ್ಕಿದ್ದಂತೆ ಕ್ರಿಮಿನಲ್ ಲಾಯರ್ ಎದ್ದೇಳ್ತಾರೆ, ಆಫ್ಟರ್ ಆಲ್ ಯಾವ್ದೋ ಒಂದು ಹುಡುಗಿಗೋಸ್ಕರ ನಿನ್ನ ಎಂಗೇಜ್ಮೆಂಟ್ ಅನ್ನ ಬಿಟ್ಟು ನೀನ್ ಹೋದೆ, ಅದರರ್ಥ ಯಾರೋ ಥರ್ಡ್ ಪಾರ್ಟಿ ಹುಡುಗಿಗೆ ಇಷ್ಟೊಂದು ಸ್ಯಾಕ್ರಿಫೈಸ್ ಮಾಡ್ತಿದ್ಯಾ ಅಂದ್ರೆ ಇನ್ನು ನನ್ನ ಮಗಳನ್ನ ನೀನು ಎಷ್ಟು ಚೆನ್ನಾಗಿ ನೋಡ್ಕೊಳ್ಬೋದು, ನೀನೇ ನನಗೆ ತಕ್ಕ ಅಳಿಯ ಅಂತ ಹೇಳಿ ನೀನ್ ಯಾವತ್ತು ಹೇಳ್ತೀಯೋ ಅವತ್ತೇ ಮದುವೆ ಮಾಡ್ಕೊಡ್ಲಿಕ್ಕೆ ಸಿದ್ಧ ಅಂತ ಹೇಳಿ, ಅದರ ಜೊತೆಗೆ ಆ ಚೇರ್ಮನ್ಗೆ ಹೊಡೆದಿದ್ಯಲ್ಲ ಈ ಹುಡುಗಿಗೋಸ್ಕರ, ನಿನ್ನ ಮೇಲೆ ಏನೇ ಆರೋಪ ಬಂದ್ರು ನಾನ್ ನಿನ್ ಜೊತೆ ಇರ್ತೀನಿ, ಹೋರಾಟ ಮಾಡೋಣ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಈ ಕಡೆ GP ಕಡೆಯವರು ಬಂದು ನಂದಿನಿ ಮನೆಗೆ ಹೋಗಿ 2 ಲಕ್ಷ ದುಡ್ಡು ಕೊಟ್ಟು, ನಿಮ್ಮ ಇತರ ಮಕ್ಕಳ ಜವಾಬ್ದಾರಿಯನ್ನ ನಾವು ತಗೊಳ್ತೀವಿ, ನಮ್ಮ ಕಾಲೇಜ್ಗೆನೆ ಫ್ರೀ ಆಗಿ ನೀವು ಕಳಿಸ್ಬೋದು ನಿಮ್ಮ ಮಕ್ಕಳನ್ನ, ನಾವು ಎಜುಕೇಶನ್ ಕೊಡ್ತೀವಿ ಅಂತ ಹೇಳಿ ಹೋಗ್ತಾರೆ. ಬೇಸಿಕಲಿ 2 ಲಕ್ಷ ಕೊಟ್ಬಿಟ್ಟು ಇವರು ಬಾಯಿ ಮುಚ್ಚಿಸುವ ಕೆಲಸವನ್ನ GP ಮಾಡ್ತಿದ್ದಾರೆ. ವಾಪಸ್ ಹೋಗುವಾಗ ಕಾರ್ನಲ್ಲಿ GPದು ಸೆಕ್ರೆಟರಿ ಹೇಳ್ತಾವ್ರೆ, ಆ ಫ್ಯಾಮಿಲಿಯನ್ನ 2 ಲಕ್ಷ ಕೊಟ್ಟು ಹೇಗೋ ಬಾಯಿ ಮುಚ್ಚಿಸ್ಬಿಟ್ವಿ, ಆದ್ರೆ ತರಲೆ ಆಗಿರೋದು ಆ PT ಸರ್ದು, ಅವರನ್ನು ಕೂಡ ನೆಟ್ಟಾಗಿ ಮಾಡ್ಲಿಕ್ಕೆ ನಾನು ಒಂದಷ್ಟು ಹುಡುಗರನ್ನ ಕರೆಸಿ ಆತನಿಗೆ ಹೊಡೆಸ್ತೀನಿ ಅಂತ ಹೇಳಿ ಹುಡುಗನನ್ನ ಆತನ ಮನೆಗೆ ಕಳಿಸವ್ರೆ. ಈ ಹುಡುಗರಿಗೆ PT sir ಚೆನ್ನಾಗಿ ಹೊಡೆದ್ ಕಳಿಸ್ತಾರೆ. ಬಟ್ ನಂದಿನಿ ಅಪ್ಪ ಈ ವಿಚಾರವನ್ನ ನೋಡ್ತಾರೆ, ಯಾಕೆ ಆ ಹುಡುಗರು ನಮ್ಮ PT ಸರ್ನ ಹೊಡಿತಿದ್ದಾರೆ ಅಂತ PT ಸರ್ನ ಅಪ್ಪನನ್ನ ಕೇಳ್ತಾರೆ. PT sir ಅಪ್ಪ ಹೇಳ್ತಾರೆ, ಇದೆಲ್ಲ GP ಮಾಡಿರುವ ಕುತಂತ್ರ, ಆತ ಒಳ್ಳೆಯವನಲ್ಲ, ಆತನಿಗೂ ಮತ್ತೆ ನಂದಿನಿಯ ಸಾವಿಗೂ ಏನೋ ಸಂಬಂಧ ಇದೆ, ಇದನ್ನ ಕೇಳಲಿಕ್ಕೆ ಅಂತ PT sir ಹೋದಾಗ PT sir ಅವನ ಕಪ್ಪಾಳಕ್ ಹೊಡೆದಿದ್ರು. ಅದೇ ದ್ವೇಷವನ್ನ ಇಟ್ಕೊಂಡು ಹುಡುಗರನ್ನ ಕಳ್ಸಿದಾನೆ GP ಹೊಡಿಯೋಕೆ ನಮ್ಮ PT ಸರ್ನ ಅಂತ ಹೇಳ್ತಾರೆ PT sir ಅಪ್ಪ. ಇದರಿಂದ ರೊಚ್ಚಿಗೆದ್ದ ನಂದಿನಿ ಅಪ್ಪ 2 ಲಕ್ಷ ದುಡ್ಡು ತಗೊಂಡು GP sir ಮುಖದ ಮೇಲೆ ಮತ್ತೆ ವಾಪಸ್ ಬಿಸಾಕಿ ಹೇಳ್ತಾರೆ, ಒಬ್ಬ ಮಗಳನ್ನ ನೀನ್ ಹಿಂಗ್ ಮಾಡಿದ್ಯಾ ಅಂತ ನನಗೆ ಗೊತ್ತಾಯ್ತು, ಅದರ ಜೊತೆಗೆ ಮತ್ತಿಬ್ಬರು ಮಕ್ಕಳನ್ನು ನಿನ್ನ ಕಾಲೇಜ್ಗೆ ಸ್ಕೂಲ್ಗೆ ಸೇರ್ಸು ಅಂತಿದ್ಯಲ್ಲ, ಆಗ್ಲೇ ನನಗೆ ಗೊತ್ತಾಯ್ತು ನೀನ್ ಕಿತ್ತೋದ್ ಬಡ್ಡಿ ತದೋ ಅಂತ. ಸೊ ನಿನ್ ದುಡ್ಡು ಬೇಡ, ನೀನ್ ಬಿಟ್ಟಿ ಎಜುಕೇಶನ್ ಬೇಡ, ನಿನಗೆ ಬುದ್ಧಿ ಕಲಿಸ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರ ಬಂದು ಡೈರೆಕ್ಟ್ ಪೊಲೀಸ್ ಸ್ಟೇಷನ್ಗೆ ಹೋಗ್ತಾರೆ. ನನ್ನ ಮಗಳ ಸಾವಿಗೆ GP ಕಾರಣ ಅಂತ ಕಂಪ್ಲೇಂಟ್ ಬರೀಲಿಕ್ಕೆ. ಬಟ್ ಪೊಲೀಸರು ಕೂಡ GP ಇಂದ ದುಡ್ಡು ತಿನ್ಬಿಟ್ಟವ್ರೆ, ಕಂಪ್ಲೇಂಟೇ ತಗೊಳ್ಳೋದಿಲ್ಲ. 24 ಅವರ್ಸ್ ಆದ್ರೂ ಪೊಲೀಸ್ ಸ್ಟೇಷನ್ ಅಲ್ಲೇ ವೆಯ್ಟ್ ಮಾಡಿಸ್ತವ್ರೆ. ನಂದಿನಿ ಅವರಪ್ಪ ಎಲ್ಲೋದ್ರು ಅಂತ ಹುಡ್ಕೊಂಡು PT sir ಈಗ ಸ್ಟೇಷನ್ಗೆ ಬರ್ತಾರೆ. ಈಗ ಪೊಲೀಸ್ ಇನ್ಸ್ಪೆಕ್ಟರ್ PT sir ಜೊತೆ ಬೇಕಂದ್ಲೆ ಕಿರಿಕ್ ತೆಗಿತಾರೆ. ಅವರನ್ನ ಹೊಡೆದು ಎತ್ತಾಕೊಂಡು ಒಳಗಡೆ ಹೋಗ್ತಾರೆ. ಅಂಡ್ ಡೈರೆಕ್ಟ್ ಚೇರ್ಮನ್ಗೆ ಕಾಲ್ ಮಾಡ್ತಾರೆ, ಅದು ಆ ಸ್ಕೂಲಿನ ಚೇರ್ಮನ್ಗೆ, ಬನ್ನಿ ಅವನನ್ನು ಎತ್ತಾಕೊಂಡು ಬಂದಿದೀವಿ ಅಂತ. ಸೊ ಬೇಸಿಕಲಿ ಎಲ್ಲ ಪೊಲೀಸ್ನವರು ಆ ಚೇರ್ಮನ್ ನ ಕಂಟ್ರೋಲ್ ನಲ್ಲಿದ್ದಾರೆ. ಈಗ ಚೇರ್ಮನ್ ಬಂದು ಆವಾಜ್ ಹಾಕ್ಲಿಕ್ಕೆ ಶುರು ಮಾಡ್ತಾರೆ, ಅವತ್ತು ನಾನು ಕಪ್ಪಾಳಕ್ ಹೊಡೆದ್ಬಿಟ್ಟು ಹೋದೆ ಅಲ್ವಾ, ಇವಾಗ ಮಾಡ್ತೀನಿ ಪೊಲೀಸ್ ಸ್ಟೇಷನ್ ಅಲ್ಲಿ ಪೊಲೀಸರ ಮುಂದೆ ನಿನ್ನನ್ನ ಹೊಡೆದು ಹೂತಾಕ್ತೀನಿ ಅಂತ ಹೇಳಿ ಒಂದು ರಾಡನ್ನ ತಗೊಳ್ತಾರೆ ಹೊಡೆಯೋಕೆ ಅಂತ. ಬಟ್ ಇಲ್ಲಿ ಟ್ವಿಸ್ಟ್ ಏನಪ್ಪಾ ಅಂದ್ರೆ, ಪೊಲೀಸ್ ಸ್ಟೇಷನ್ಗೆ ಬರೋಕೆ ಮುಂಚೆ PT sir ಏನ್ ಮಾಡಿದ್ದಾರೆ, CM ಸೆಲ್ಗೆ ಅಂದ್ರೆ ಪೊಲೀಸರ ವಿರುದ್ಧ ಕಂಪ್ಲೇಂಟ್ ಕೊಡುವ ಸೆಲ್ಗೆ ಡೈರೆಕ್ಟ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಈ ಚೇರ್ಮನ್. GP institute ನ ಚೇರ್ಮನ್ ಒಬ್ಬ ಮರ್ಡರರು, ಅವರ ವಿರುದ್ಧ ಕಂಪ್ಲೇಂಟ್ ಕೊಡೋಕ್ ಹೋದ್ರೆ ಪೊಲೀಸರು ಕಂಪ್ಲೇಂಟ್ ತಗೊಳ್ತಿಲ್ಲ ಅಂತ. ಈ ವಿಚಾರ ಎಲ್ಲ ಸುದ್ದಿ ವಾಹಿನಿಗಳಿಗೆ ತಲುಪಿಟ್ಟಿದೆ. ಎಲ್ಲರೂ ಕ್ಯಾಮ್ರಾ ಹಿಡ್ಕೊಂಡು ಮೈಕ್ ಹಿಡ್ಕೊಂಡು ಬಂದ್ಬಿಟ್ಟು ಅವ್ರು ಪೊಲೀಸ್ ಸ್ಟೇಷನ್ ಮುಂದೆ. ಈಗ PT sir ಆ ವಿಚಾರವನ್ನ ಹೇಳ್ತಾರೆ GPಗೆ, ಹೊಡಿವಂತೆ ಹೊಡೆದು ಹೂತಾಕಿವಂತೆ, ಅದಕ್ಕೆ ಮುಂಚೆ ಒಂದ್ಸಲ ನ್ಯೂಸ್ ನೋಡು, ಸ್ಟೇಷನ್ ನ ಹೊರಗಡೆ ಇರುವ ಕ್ಯಾಮ್ರಾಗಳನ್ನು ನೋಡುವಂತ. ಇದರಿಂದ GP sir ಹೆದರ್ತಾರೆ. ಪೊಲೀಸ್ನವರು ಕೂಡ GP ಸರ್ಗೆ ವಾರ್ನ್ ಮಾಡ್ತಾರೆ, ಬೇಡ ಸರ್, ಈಗ ಈತನನ್ನ ನಾವು ಒಳಗಡೆ ಇಟ್ಕೊಂಡ್ ಕೂತಿರೋದು ಸರಿ ಇಲ್ಲ, ನಿಮ್ಮ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಕ್ಕೆ ಇವರನ್ನ ಅರೆಸ್ಟ್ ಮಾಡಲಾಗಿದೆ ಅಂತ ಸುದ್ದಿ ಸಂಸ್ಥೆಯವರು ಹೇಳ್ಬಿಡ್ತಾರೆ. ಸೊ ಈತನನ್ನ ಬಿಟ್ಬಿಡೋಣ ಅಂತ. ಸರಿ ಅಂತ ಹೇಳಿ ಪೊಲೀಸರ ಮಾತನ್ನ ಕೇಳ್ಕೊಂಡು PT ಸರ್ನ ಬಿಡಲಾಗುತ್ತೆ. PT sir direct ಈಚೆಗೆ ಬಂದವರೇ ಮಾಧ್ಯಮದ ಜೊತೆ ಮಾತಾಡ್ಲಿಕ್ಕೆ ಶುರು ಮಾಡ್ತಾರೆ. ನಾನು ಕಂಪ್ಲೇಂಟ್ ಕೊಟ್ಟಿದ ತಕ್ಷಣ ಪೊಲೀಸರು ಆ GPನ ಒದ್ದು ಹೇಳ್ಕೊಂಬಂದ್ರು ಪೊಲೀಸ್ ಸ್ಟೇಷನ್ಗೆ, ನೋಡಿ ನೋಡಿ ನಿಮ್ಮ ಕಣ್ ತಪ್ಪಿಸ್ಕೊಂಡು ಹಿಂಬಾಗಿಲಿನಿಂದ ಓಡೋಗ್ತಾವ್ರೆ GP ಅಂತ. ಕ್ಯಾಮ್ರಾದವರೆಲ್ಲ ಈಗ GP ಕಡೆಗೆ ಕ್ಯಾಮ್ರಾನ ತಿರುಗಿಸ್ತಾರೆ. GP ಕ್ಯಾಮ್ರಾದವ್ರನ್ನೆಲ್ಲ ನೂಕ್ಬಿಟ್ಟು ಕಾರ್ ಒಳಗಡೆ ಕೂತ್ಕೊಂಡು ಅಲ್ಲಿಂದ ಎಸ್ಕೇಪ್. ಸರಿ ಅಂತ ಹೇಳಿ ಪೊಲೀಸ್ ಸ್ಟೇಷನ್ ಇಂದ ಮನೆಗೆ ಬರ್ತಾರೆ PT sir.
ಮನೆಯಲ್ಲಿ ಅವರಮ್ಮ ಜಗಳ ಕಾಯ್ತಿದ್ದಾರೆ, ಊರವರು ಸಾಬ್ರಿ ಎಲ್ಲ ನಿನ್ಗೆ ಯಾಕೆ, ನಂದಿನಿನೇನೋ ಸೇವ್ ಮಾಡ್ತೀನಿ ಅಂತ ಎಂತೆಂತ ದೊಡ್ಡ ಜನಗಳನ್ನ ಎದುರು ಹಾಕೊಳ್ತಿದ್ಯಾ ಅಂತ. ಜೊತೆಗೆ ನಂದಿನಿ ಸಾವಿಗೆ ಅವಳೇ ಕಾರಣ, ಅವಳನ್ನ ಯಾರೋ ಹುಡುಗರು ಚುಡಾಯಿಸಿದ್ದು ಹೊಸತೇನಲ್ಲ, ನಮ್ಮನ್ನು ಕೂಡ ಎಷ್ಟೊಂದ್ ಜನ ಹುಡುಗರು ಚುಡಾಯಿಸಿದ್ರು, ನಿನ್ ತಂಗಿನೂ ಕೂಡ ಎಷ್ಟೊಂದ್ ಜನ ಹುಡುಗರು ಚುಡಾಯಿಸಿದ್ರು, ಅಷ್ಟಕ್ಕೆಲ್ಲ ಆತ್ಮಹತ್ಯೆ ಮಾಡ್ಕೊಳಕ್ಕಾಗತ್ತಾ? ಗಾರ್ಮೆಂಟ್ಸ್ ಗಳಲ್ಲೂ ಸೂಪರ್ವೈಸರ್ಗಳು ಚುಡಾಯಿಸ್ತಾರೆ, ಹರಾಸ್ ಮಾಡ್ತಾರೆ, ಅವ್ರ ಮೇಲೆಲ್ಲ ಕಂಪ್ಲೇಂಟ್ ಕೊಡೋಕ್ಕಾಗತ್ತಾ ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಅಲ್ಲಿದ್ದ ಒಂದು ಪುಟ್ಟ ಹುಡುಗಿ ಕೂಡ ಮುಂದೆ ಬಂದು, ಅಣ್ಣ ಅಣ್ಣ I mean ಮಾಮ ಮಾಮ, ನನ್ನ ಆಟೋದಲ್ಲಿ ಹೋಗ್ಬೇಕಾದ್ರೆ ಆಟೋ ಡ್ರೈವರು ನನ್ನ ಸೊಂಟ ಎಲ್ಲ ಮುಟ್ತಿದ್ರು, ಇದು ತಪ್ಪಲ್ವಾ ಮಾಮ, ಇನ್ಫ್ಯಾಕ್ಟ್ ಇದು ತಪ್ಪ ಮಾಮ ಅಂತ ಕೇಳ್ತಿದ್ದೆ ಆ ಮಗು. PT Sir ಅರ್ಥ ಆಗುತ್ತೆ, ದೊಡ್ಡ ಹುಡುಗಿಯರಲ್ಲ ಪುಟ್ಟ ಮಕ್ಳಿಗೂ ಕೂಡ ಹರಾಸ್ಮೆಂಟ್ ನಡೀತಿದೆ ಅಂತ. ಡೈರೆಕ್ಟ್ ಅವ್ರ ಅಮ್ಮಂಗೆ ಹೇಳ್ತಾರೆ, ಅಮ್ಮ ನೀನ್ ಹೇಳ್ತಿದ್ದಲ್ಲ ಈ ಹರಾಸ್ಮೆಂಟ್ ಎಲ್ಲರಿಗೂ ನಡೆಯುತ್ತೆ ಅಂತ, ಆ ಪುಟ್ಟ ಹುಡುಗಿಗೂ ನಡೀತಿದ್ಯಂತೆ, ಅದನ್ನ ಸಹಿಸ್ಕೊಂಡು ನಾವುಗಳೆಲ್ಲ ಸುಮ್ನೆ ಇರ್ಬೇಕಾ, ನೀನ್ ಸುಮ್ನೆ ಇರು ಅಂತ ಹೇಳು, ನಾನು ಸುಮ್ನೆ ಇರ್ತೀನಿ ಅಂತ. ಅಂಡ್ PT ಸರ್ನ ಫ್ಯೂಚರ್ ಹೆಂಡತಿ ಕೂಡ ಹೇಳ್ತಾರೆ, ನೀವೇನೋ ಸಹಿಸ್ಕೊಂಡಿದ್ರಿ ಆಂಟಿ, ನಿಮ್ ಮಗಳಿಗೂ ಯಾಕೆ ಸಹಿಸ್ಕೊಂಡಿರು ಅಂತ ಹೇಳ್ತಿದ್ದೀರಾ, ಆ ಪುಟ್ಟ ಹುಡುಗಿಗೂ ಯಾಕೆ ಸಹಿಸ್ಕೊಂಡಿರು ಅಂತ ಹೇಳ್ತಿದ್ದೀರಾ, ನಾವು ಯಾವತ್ತೂ ಇದರ ವಿರುದ್ಧ ಹೋರಾಡ್ತೀವಿ ಅಂತ. ಆಗ ಅವರಮ್ಮಂಗೆ ಬುದ್ಧಿ ಬರುತ್ತೆ, ಏನು ಮಾಡ್ಬೇಕು ಅದನ್ನು ಮಾಡು ಅಂತ ಪರ್ಮಿಷನ್ ಕೊಡ್ತಾರೆ. ತಕ್ಷಣ PT sir ಹೋಗಿ ಆ ಆಟೋ ಡ್ರೈವರ್ನ ಹಿಡ್ಕೊಂಡು ಎಳ್ಕೊಂಡು ಬಂದು ಚೆನ್ನಾಗಿ ಹೊಡಿತಾರೆ. ನೆಕ್ಸ್ಟ್ ಡೇ GP ಬಗ್ಗೆ ಇಡೀ ರಾಜ್ಯದಲ್ಲಿ ಗೊತ್ತಾಗ್ಲಿ ಅಂತ ಒಂದು ಕಾರ್ಟೂನ್ ಬರ್ಸಿದ್ದಾರೆ PT sir ತನ್ನ ಸ್ನೇಹಿತನ ಹತ್ರ. ಆದ್ರೆ ಎಡಿಟರ್ ಅದನ್ನ ಪ್ರಿಂಟ್ ಮಾಡೋಕೆ ಒಪ್ಪೋದಿಲ್ಲ. ಸೊ PT sir ಏನ್ ಮಾಡ್ತಾರೆ, ಎಡಿಟರ್ಗೆ ಕಾಲ್ ಮಾಡ್ತಾರೆ, ನನ್ನ ಹೆಸರು GP ಅಂತ, ನನ್ನ ಬಗ್ಗೆ ಏನಾದ್ರೂ ಕಾರ್ಟೂನ್ ನೀನ್ ಪ್ರಿಂಟ್ ಮಾಡಿದ್ರೆ ನಿನ್ನ ಆಫೀಸ್ಗೆ ಬೆಂಕಿ ಇಟ್ಟು ಬಿಡ್ತೀನಿ ಅಂತ ಇಂಪರ್ಸನೇಟ್ ಮಾಡಿ ಹೇಳ್ತಾರೆ. ಇದರಿಂದ ಎಡಿಟರ್ಗೆ ಅತೀವ ಕೋಪ ಬರುತ್ತೆ, ನನ್ನ ಆಫೀಸ್ ಸುದ್ದಿಗೆ ಬರ್ತೀಯ ಅಂತ ಹೇಳಿ ಫ್ರಂಟ್ ಪೇಜ್ ಅಲ್ಲೇ ಪ್ರಿಂಟ್ ಹಾಕ್ಬಿಡ್ತಾರೆ, ಈ ಶ್ರೀಮಂತ ಚೇರ್ಮನ್ ಒಂದು ಹೆಣ್ಣು ಮಗಳ ಕೊಲೆಗೆ ಕಾರಣ ಆಗಿದ್ದಾನೆ ಅಂತ. ಈಗ ಈತನ ಬಗ್ಗೆ ಸುದ್ದಿ ಹೆಚ್ಚಾಗ್ಬಿಡತ್ತೆ. GP ಕಾಲೇಜ್ಗಳಿಗೆ ಅಡ್ಮಿಷನ್ಗಳು ಕಡಿಮೆ ಆಗ್ತವೆ, ಪ್ರೈವೇಟ್ ಕಾಲೇಜು ಸ್ಕೂಲ್ ಅಸೋಸಿಯೇಷನ್ಗಳಿಂದ ಪ್ರೆಷರ್ ಬರ್ತಿದೆ, ನಿನ್ನ ಕೇಸ್ನ ಬಗ್ಗೆ ಒಂದು ಇತ್ಯರ್ಥ ಮಾಡ್ಕೋ, ಇಲ್ಲ ಅಂದ್ರೆ ನಿನ್ನ ಮೆಂಬರ್ಶಿಪ್ ಇಂದ ತೆಗಿತೀವಿ ಅಂತ. ಸೊ GP ದೊಡ್ಡ ಲಾಯರ್ ನ ಇಟ್ಟು ಕೇಸ್ ಅನ್ನ ಕೋರ್ಟ್ಗೆ ತರ್ತಾರೆ, ನನ್ನ ಬಗ್ಗೆ ಸುಳ್ಳು ಆರೋಪಗಳು ಬರ್ತಿವೆ ಅಂತ ಹೇಳ್ತಾರೆ. GP ಕಡೆ ಲಾಯರ್ ಫೇಮಸ್ ಲಾಯರ್ ಅರುಣಾಚಲಂ, ನಮ್ PT sir ಕಡೆ ಲಾಯರ್ ಅವರು ಮಾವ. ಸೊ ದೊಡ್ಡ ದೊಡ್ಡ ಲಾಯರ್ಗಳ ಕಾಳಗ ಅಂತ ಮೀಡಿಯಾದವರ ಟೆನ್ಷನ್ ಇನ್ನೂ ಜಾಸ್ತಿ ಆಗ್ಬಿಡ್ತು. ಲಾಯರ್ ಅರುಣಾಚಲಂ ಹೇಳ್ತಾರೆ, 19 ವರ್ಷದ BSc ಹುಡುಗಿ ನಂದಿನಿ ನದಿಗೆ ಹಾರಿ ಆತ್ಮಹತ್ಯೆ ಮಾಡ್ಕೊಂಡ್ಲು, ಇದಕ್ಕೆ ಕಾರಣ ಯಾರೋ 4 ಜನ ಹರಾಸ್ ಮಾಡಿದ್ದು, ಇದರಿಂದ ಮರ್ಯಾದೆ ಹೋಗಿ ಆಕೆ ಆತ್ಮಹತ್ಯೆ ಮಾಡ್ಕೊಂಡ್ಲು. ಈಗ ಸಮಾಜದಲ್ಲಿ ಉತ್ತಮ ಹೆಸರನ್ನ ಹೊಂದಿರುವ GP ಮೇಲೆ ಕೊಲೆ ಆರೋಪವನ್ನು ಇವರು ತರ್ತಿದ್ರೆ ನಾವು ನೋಡ್ಕೊಂಡು ಸುಮ್ನಿರೋದು ಸರಿಯಾ? ಆ 4 ಜನ ಮಾಡಿರುವ ತಪ್ಪಿಗೆ GP ಸರ್ಗೆ ಯಾಕೆ ಶಿಕ್ಷೆ ಆಗಬೇಕು ಅಂತ ವಾದ ಮಂಡಿಸ್ತಿದ್ದಾರೆ. ಸೊ ಜಡ್ಜ್ ಕೇಳ್ತಾರೆ PT sir ಮಾವನ್ನ, ಅಲ್ಲರಿ ಯಾವುದು ಸಾಕ್ಷಿ ಇಲ್ದಲೆ ಸುಮ್ ಸುಮ್ನೆ ಹೆಂಗೆ ಕೊಲೆ ಆರೋಪ ತರುತ್ತೀರ್ರಿ GP ಮೇಲೆ ಅಂತ. ಆಗ PT sir ಮಾವ ಹೇಳ್ತಾರೆ, ಕೊಲೆ ಆಗಿದ್ದ ದಿನ ಆ ಹುಡುಗಿ ಪರ್ಸ್ ನಿಂದ ಒಂದು ಲೆಟರ್ ನ ತೆಗೆಯಲಾಯ್ತು, ಅದನ್ನು ಪೊಲೀಸರಿಗೆ ಕೊಡಲಾಯ್ತು, ಪೊಲೀಸರು ಅದನ್ನು ತಗೊಂಡೋಗಿ GPಗೆ ಕೊಟ್ರು, ಅಂಡ್ GP ಪೊಲೀಸರಿಗೆ ದುಡ್ಡು ಕೊಟ್ರು, ಇದೇ ದೊಡ್ಡ ಸಾಕ್ಷಿ GPಗೂ ಮತ್ತೆ ಕೊಲೆಗೂ ಸಂಬಂಧ ಇದೆ ಅಂತ. ಅಪೋಸಿಷನ್ ಲಾಯರ್ ಹೇಳ್ತಾರೆ, ಸರ್ ಇವರೆಲ್ಲ ಸುಳ್ಳು ಕತೆಗಳನ್ನ ಕಟ್ತಿದ್ದಾರೆ, ಓಕೆ your ಲಾಜಿಕ್ನೇ ನಾವು ಅಕ್ಸೆಪ್ಟ್ ಮಾಡ್ಕೊಂಡ್ರು ಕೂಡ ಒಂದು ಹುಡುಗಿ ಲೆಟರ್ ಬರ್ದಿಟ್ಟು ಸತ್ತಿದ್ದಾಳೆ ಅಂದ್ರೆ ಅದರ ಅರ್ಥ ಆತ್ಮಹತ್ಯೆನೆ ತಾನೆ. ಹಾಗಿದ್ದ ಮೇಲೆ ಇವ್ರು ಕೊಲೆ ಅಂತ ಯಾಕೆ ಹೇಳ್ತಿದ್ದಾರೆ ಅಂತ ಕೇಳ್ತಿದ್ದಾರೆ ಜಡ್ಜ್ನ. ಜಡ್ಜ್ ಕೂಡ ಇದಕ್ಕೆ ಸಹಮತಿ ವ್ಯಕ್ತಪಡಿಸ್ತಾರೆ, ಹೌದಲ್ವಾ, ಹೆಂಗ್ರಿ ಕೊಲೆ ಅಂತ ಹೇಳ್ತೀರಾ ಅಂತ. ಜೊತೆಗೆ ಈ ಲೆಟರ್ ಯಾರ ಕೈಗೆ ಸಿಕ್ತು ಆತನನ್ನ ಕರೆಸಿ ಅಂತ ಕರೆಸ್ತಾರೆ. ಬಟ್ ಈ ಲೆಟರ್ ಸಿಕ್ಕಿದ ವ್ಯಕ್ತಿ ನನ್ಗೆ ಯಾವ್ದು ಲೆಟರ್ ಸಿಕ್ಕೇ ಇಲ್ಲ ಅಂತ ಸುಳ್ಳು ಹೇಳ್ಬಿಡ್ತಾರೆ ಕೋರ್ಟ್ ನಲ್ಲಿ. ನೆಕ್ಸ್ಟ್ ಲೆಟರ್ ನ ತಗೊಂಡೋಗಿ ಜಿಪಿಗೆ ಕೊಟ್ಟ ಪೊಲೀಸ್ ಆಫೀಸರ್ ಯಾರು ಅಂತ ಪೊಲೀಸ್ ಆಫೀಸರ್ ನ ಕರೆಸಲಾಗತ್ತೆ. ಪೊಲೀಸ್ ಹೇಳ್ತಾರೆ, ನೋವೇ, ನಾನು ಹೆಣದ ಹತ್ರನೇ ಇದ್ದೆ, ಯಾವ GP ಮನೆಗೂ ಹೋಗಿಲ್ಲ, GP ಕಾಲೇಜ್ಗೂ ಹೋಗಿಲ್ಲ ಅಂತ. ಅಪೋಸಿಷನ್ ಲಾಯರ್ ಮತ್ತೆ ಜಡ್ಜ್ಗೆ ಹೇಳ್ತಾರೆ, GP ಮೇಲೆ ಕೆಟ್ಟ ಹೆಸರನ್ನ ತರೋಕೆ ಇವರು ಇದನ್ನೆಲ್ಲ ಮಾಡಿದ್ದಾರೆ, ಬೇಕಿದ್ರೆ ನಾನು CCTV footage ತೋರಿಸ್ತೀನಿ, ಬೆಳಗಿನ ಜಾವ 5 ಗಂಟೆ ಸುಮಾರಿಗೆ ತಾನೇ ಲೆಟರ್ ಕೊಟ್ಟಿದ್ದು ಈ ಪೊಲೀಸ್ ಆಫೀಸರ್ ಅಂತ ಹೇಳ್ತಿರೋದು. 5 ಗಂಟೆಯಿಂದ 7 ಗಂಟೆವರೆಗೂ CCTV footage ನೋಡಿ, ಅದರಲ್ಲಿ ಯಾವುದೇ ಪೊಲೀಸ್ ಆಫೀಸರ್ ಕಾಲೇಜ್ನ ಒಳಗಡೆ ಬಂದಿಲ್ಲ, GP ಕೂಡ ಕಾಲೇಜ್ಗೆ ಬಂದಿಲ್ಲ, ಮತ್ತೆ ಹೊರಗಡೆನೂ ಹೋಗಿಲ್ಲ ಅಂತ. ಈಗ PT Sir ಮಾವ ಹೇಳ್ತಾರೆ, ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ನಲ್ಲಿ ನೋಡಿ ಸರ್, ಬೇಕಾದ್ರೆ ತಲೆಗೆ ಏಟಾಗಿ ಆಕೆ ಸತ್ತಿದ್ದಾಳೆ ಅಂತ ಬಂದಿದೆ ಅಂತ. ಆಗ ಅಪೋಸಿಷನ್ ಲಾಯರ್ ಹೇಳ್ತಾರೆ, ನಾವು ಆ ಪೋಸ್ಟ್ ಮಾರ್ಟಮ್ ಅಂದ್ರೆ ಆ ಹೆಣವನ್ನ ಮತ್ತೆ ಪೋಸ್ಟ್ ಮಾರ್ಟಮ್ ಮಾಡಬಹುದಾ ಅಂತ. ಬಟ್ ಅದಕ್ಕೆ PT Sir ಮಾವ ಅಬ್ಜೆಕ್ಟ್ ಮಾಡ್ತಾರೆ. ಈಗ ಅಪೋಸಿಷನ್ ಲಾಯರ್ ಹೇಳ್ತಾರೆ, ನೋಡಿ ನೋಡಿ, ಪೋಸ್ಟ್ ಮಾರ್ಟಮ್ ಮತ್ತೆ ರೀ ಪೋಸ್ಟ್ ಮಾರ್ಟಮ್ ಮಾಡದೇ ಇರುವಂತೆ ಹೆಣವನ್ನ ಆಗ್ಲೇ ಸಂಸ್ಕಾರ ಮಾಡ್ಬಿಟ್ಟಿದ್ದಾರೆ. ಇದಕ್ಕೆ ಕಾರಣ ಏನು ಅಂದ್ರೆ ಅವರು ಹಿಂಗೆಲ್ಲ ಸುಳ್ಳುಗಳ ಕತೆಗಳನ್ನ ಕಟ್ಟಬೇಕಾಗಿತ್ತು, ಈ ಕಾರಣಕ್ಕೋಸ್ಕರ ಹೆಣವನ್ನ ಬೇಗ ಸಂಸ್ಕಾರ ಮಾಡ್ಬಿಟ್ಟಿದ್ದಾರೆ, ಸುಳ್ಳು ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಅನ್ನ ತಂದಿದ್ದಾರೆ ಅಂತ. PT Sir ಮಾವ 24 ಗಂಟೆ ಟೈಮ್ ತಗೊಳ್ತಾರೆ, ಏನಾದ್ರೂ ಸಾಕ್ಷ್ಯಗಳನ್ನ ತಂದು ಕೊಡ್ತೀನಿ, ನೀವು ಕೇಸನ್ನ ಮುಂದಕ್ಕೆ ಹಾಕಿ ಅಂತ. 24 ಗಂಟೆ ಆದ್ಮೇಲೆ ಬರ್ತಾರೆ. ಬಂದು ಈ GT college ಇದೆಯಲ್ಲ ಅದರ ಆಸುಪಾಸಿನ ಅಂಗಡಿಗಳ CCTV footage ಅನ್ನ ಪ್ರೊಡ್ಯೂಸ್ ಮಾಡ್ತಾರೆ. ಆ CCTV footage ಅಲ್ಲಿ ಕಾಣುತ್ತೆ ಪೊಲೀಸ್ ಆಫೀಸರ್ GT institute ಒಳಗಡೆ ಹೋಗ್ತಿರೋದು, ಮತ್ತೆ ಅವರನ್ನ ಫಾಲೋ ಮಾಡ್ಕೊಂಡು PT sir ಬರ್ತಿರೋದು. ಜಡ್ಜ್ ಹತ್ರ ಸಿಕ್ಕಾಕೊಂತಾರೆ. ಜಡ್ಜ್ ಕೇಳ್ತಾರೆ, ಏನ್ರಿ ಸುಳ್ಳು ಹೇಳ್ತೀರಾ, CCTV footage ನೆಲ್ಲ ಎರೇಸ್ ಮಾಡ್ಬಿಟ್ಟು ಎವಿಡೆನ್ಸ್ ಟ್ಯಾಂಪರಿಂಗ್ ಮಾಡ್ತಿದ್ದೀರಾ ಅಂತ. ಯಾರನ್ನ? GP ಕಡೆಯವರನ್ನ. ಜಡ್ಜಿಗೆ ಪೊಲೀಸ್ ಆಫೀಸರ್ನ ಕಳಿಸ್ತಾರೆ, ಸುಳ್ಳು ಹೇಳ್ತಿದ್ಯಾನಯ್ಯ, ಡೆಡ್ ಬಾಡಿ ಹತ್ರನೇ ಇದ್ದೆ ಅಂತ ಹೇಳ್ತಿದ್ಯಾ ಅಂತ. ಪೊಲೀಸ್ ಆಫೀಸರ್ ಹೇಳ್ತಾರೆ, ಅಯ್ಯೋ ಸರ್, ನಾನು ತಿಂಡಿ ತಿನ್ನೋಕೋಸ್ಕರ ಹೋಗಿದ್ದೆ ಅಷ್ಟೇ, ಸಾರಿ ಸಾರ್ ಅಂತ. ಏನ್ ತಿಂಡಿ ತಗೊಂಬಂದು ಹೆಣದ ಪಕ್ಕ ಕುತ್ಕೊಂಡ್ ತಿಂದ, ಏನ್ ಸುಳ್ಳು ಹೇಳ್ತೀಯ ಅಂತ ಬೈದ್ ಕಳಿಸ್ತಾರೆ ಜಡ್ಜು ಇನ್ಸ್ಪೆಕ್ಟರ್ಗೆ, ಇನ್ಸ್ಪೆಕ್ಟರ್ ಅಲ್ಲ ಪೊಲೀಸ್ ಆಫೀಸರ್ಗೆ. ನಂತರ JPಗೆ ಸೇರಿದ ಶೆಡ್ ನಿಂದ ಆ ಹುಡುಗಿಯ ಫೋನ್ಗೆ 3 ಸಲ ಕಾಲ್ ಹೋಗಿದೆ, ಟವರ್ನೆಲ್ಲ ನಾವು ಟ್ರ್ಯಾಕ್ ಮಾಡಲಾಗಿದೆ, 20 ಸೆಕೆಂಡ್ ಮಾತನಾಡಿದ್ದಾರೆ, ಇದಕ್ಕಿಂತ ದೊಡ್ಡ ಸಾಕ್ಷಿ ಬೇಕಾ ಅಂತ. ಆಗ ಅಪೋಸಿಷನ್ ಲಾಯರ್ ಹೇಳ್ತಾರೆ, GP ಸರ್ದು ಶೆಡ್ ಹತ್ರ 1000 ಜನ ಇದ್ದಾರೆ, ಅವರನ್ನೆಲ್ಲ ನಾವು ಸಸ್ಪೆಕ್ಟ್ ಗಳನ್ನಾಗಿ ಮಾಡ್ಲಾಗತ್ತಾ, ಮರ್ಡರರ್ಸ್ ನಾಗಿ ಮಾಡ್ಲಾಗತ್ತಾ, ನನಗೂ 24 ಅವರ್ಸ್ ಟೈಮ್ ಕೊಡಿ, ಇದರಲ್ಲಿರುವ ನಿಜಾಂಶವನ್ನ ನಿಮ್ಮ ಮುಂದೆ ತರ್ತೀವಿ ಅಂತ. ಸೊ ಈಗ ಜಡ್ಜು ಅಪೋಸಿಷನ್ಗೂ ಪರ್ಮಿಷನ್ ಕೊಡ್ತಾರೆ. ಈಗ ಲಾಯರ್ ಏನ್ ಮಾಡ್ತಾರೆ, ಕ್ರಿಮಿನಲ್ ಬುದ್ಧಿಯನ್ನ ಉಪಯೋಗಿಸಿ JP ಹತ್ರ ಕೆಲಸ ಮಾಡ್ತಿರುವ 3 ಜನ ಹುಡುಗರನ್ನ ಪೊಲೀಸರ ಹತ್ರ ಸರೆಂಡರ್ ಮಾಡಿಸ್ತಾರೆ. ಅವರು ಬಂದು ಕೋರ್ಟ್ ನಲ್ಲಿ ಒಪ್ಕೊಳ್ತಾರೆ, ನಾವೇ ಆ ಹುಡುಗಿಯನ್ನ ಸಾಯಿಸಿದ್ದು, ಅವಳು ನಮ್ಮಲ್ಲಿ ಒಬ್ಬನನ್ನ ಲವ್ ಮಾಡೋಕ್ ಶುರು ಮಾಡಿದ್ಲು, ನಾನು ಕೂಡ ಆತನನ್ನ ಸಿಕ್ಕಾಪಟ್ಟೆ ಲವ್ ಮಾಡ್ತಿದ್ದೆ, ಆದ್ರೆ ಅವಳು ನಂತರನೇ ಇನ್ನೂ ಇಬ್ರನ್ನ ಲವ್ ಮಾಡ್ತಿದ್ಲು, ಇದರಿಂದ ಕೋಪಗೊಂಡು 3 ಜನ ಸೇರ್ಕೊಂಡು ಆಕೆಯನ್ನ ಸಾಯಿಸ್ಬಿಟ್ವಿ ಅಂತ. ಅಂಡ್ ನಾವು JP ಅಂದ್ರೆ ಯಾರದು, GPನೋ JPನೋ ಆತನ ಶೆಡ್ ನಲ್ಲೇ ಕೆಲ್ಸಕ್ಕಿದ್ವಿ, ಆ ಕಾರಣದಿಂದ ಶೆಡ್ ನಿಂದ ಕಾಲ್ ಹೋಗಿದೆ ಅಂತ ಹೇಳಿ ಮೊಬೈಲ್ ಅನ್ನ ಕೂಡ ಕೊಡ್ತಾರೆ. ಜೊತೆಗೆ ನಮ್ಮ ಹತ್ರನೇ ಆಕೆಯ ಮೊಬೈಲ್ ಕೂಡ ಇದೆ ನೋಡಿ ಅಂತ ನಂದಿನಿಯ ಮೊಬೈಲ್ ಅನ್ನ ಕೂಡ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡ್ತಾರೆ. ಜೊತೆಗೆ ಇದಕ್ಕೆ ಪೂರಕವಾಗಿ ಮತ್ತೊಂದಷ್ಟು ಸಾಕ್ಷಿಗಳನ್ನ ಪ್ರೊಡ್ಯೂಸ್ ಮಾಡ್ತಾರೆ. ಹೌದು, ನಂದಿನಿ ಮತ್ತೆ ಈ ಹುಡುಗರು ಜೊತೆ ಜೊತೆಗೆ ಓಡಾಡ್ತಿದ್ದನ್ನ ನಾವು ನೋಡಿದೀವಿ ಅಂತ ಎಷ್ಟೊಂದ್ ಜನ ಬಂದು ಸಾಕ್ಷಿ ಹೇಳ್ತಾರೆ. ಸೊ ಬೇಸಿಕಲಿ ಎಲ್ಲರೂ ದುಡ್ಡು ತಗೊಂಡು ಈ ಕೆಲಸ ಮಾಡ್ತಿದ್ದಾರೆ. ಸೊ ಅಪೋಸಿಷನ್ ಲಾಯರ್ ಹೇಳ್ತಾರೆ, ಅವಳು ದೊಡ್ಡ ಚೀಟರ್, ಒಬ್ಬನ್ ಲವ್ ಮಾಡ್ತೀನಿ ಅಂತ ಮೂರ್ ಮೂರ್ ಜನ ಲವ್ ಮಾಡ್ತಿದ್ಲು, ಅವಳ ಕ್ಯಾರೆಕ್ಟರೇ ಸರಿ ಇರ್ಲಿಲ್ಲ. ಈ ಕಾರಣದಿಂದ ಕೋಪಗೊಂಡು ಈ ಮೂರ್ ಜನ ಸೇರ್ಕೊಂಡು ಪ್ಲಾನ್ ಮಾಡಿ ಮರ್ಡರ್ ಅನ್ನ ಮಾಡಿದ್ದಾರೆ. ಸೊ ನಮ್ಮ GP ಮೇಲೆ ಆರೋಪ ಮಾಡೋದು ಸರಿ ಇಲ್ಲ, ಕೇಸ್ ಕ್ಲೋಸ್ ಆಯ್ತು ಅಂತ ಜಡ್ಜ್ಗೆ ಹೇಳ್ತಾರೆ. PT sir ಮಾವ ಇದೆಲ್ಲ ಕಟ್ಟುಕತೆ, ನಾವು ಸಾಕ್ಷಿ ಹುಡುಕ್ತೀವಿ, ನಮಗೂ ಒಂದ್ ಸ್ವಲ್ಪ ಟೈಮ್ ಕೊಡಿ ಅಂತ ಹೇಳ್ತಾರೆ. ಬಟ್ ಕೋರ್ಟ್ ಟೈಮ್ ಕೊಡೋಕೆ ಒಪ್ಪೋದಿಲ್ಲ. ನಾಳೆ ನಾನು ಜಡ್ಜ್ಮೆಂಟ್ ಕೊಡ್ತಾ ಇದ್ದೀನಿ, ಸುಮ್ ಸುಮ್ನೆ ಸಿಕ್ಕಿದ ಕೇಸೆಲ್ಲ ತಂದು ಕೋರ್ಟ್ನ ಟೈಮ್ ವೇಸ್ಟ್ ಮಾಡ್ತಿದ್ದೀರಾ ಅಂತ ಬೈತಾರೆ. ಜಡ್ಜ್ಮೆಂಟ್ಗೆ ಮುಂಚೆ ಆರೋಪಿಗಳೆಲ್ಲ ಮೀಡಿಯಾದವ್ರ ಮುಂದೆ ಹೋಗಿದ್ದಾರೆ, ಮೊಸಳೆ ಕಣ್ಣೀರ್ ಹಾಕ್ತಾವ್ರೆ. ನಾವು ಎಷ್ಟು ಡೀಪ್ ಆಗಿ ಇವಳನ್ನ ಲವ್ ಮಾಡ್ತಿದ್ವಿ ಅಂದ್ರೆ ಹಾರ್ಟ್ ನ ಒಳಗ್ ರಕ್ತ ಇರ್ಲಿಲ್ಲ, ಬರೀ ಇವಳು ಲವ್ವೇ ಇತ್ತು ಅಂತ ಹೇಳ್ತಾವ್ರೆ. ಈಗ ಜನಗಳೆಲ್ಲ ಇವ್ರಿಗೆ ಸಪೋರ್ಟ್ ಮಾಡೋಕ್ ನೋಡ್ತಾರೆ. ಈ ಹುಡುಗಿರ್ ಕೈ ಕೊಡೋದ್ರಿಂದ ಹುಡುಗಿರ್ ತಲೆ ಮೇಲೆ ಬರುತ್ತೆ, ಚೀಟ್ ಯಾಕೆ ಮಾಡ್ಬೇಕು, ಲವ್ ಯಾಕೆ ಮಾಡ್ಬೇಕು, ಇಂಥವ್ರಿಂದ ಹುಡುಗರ ಹೆಸರೆಲ್ಲ ಹಾಳಾಗತ್ತೆ ಅಂತ ನಂದಿನಿನೇ ಬೈಕೊಳ್ಳೋಕ್ ಶುರು ಮಾಡೋರೆ. ಇದಕ್ಕೆ ಸಪ್ಲಿಮೆಂಟ್ ಆಗಿ GP ಕೂಡ ಮೀಡಿಯಾ ಸ್ಟೇಟ್ಮೆಂಟ್ ಕೊಡ್ತಾವನೆ, ಅವಳ ಕ್ಯಾರೆಕ್ಟರ್ ಸರಿ ಇಲ್ಲ ಅಂದ್ರೂ ಪರವಾಗಿಲ್ಲ, ಆಕೆಗೆ ನಾನು ನ್ಯಾಯ ದೊರಕಿಸ್ತೀನಿ, ಆ ಹುಡುಗರಿಗೆಲ್ಲ ಜೈಲು ಶಿಕ್ಷೆ ಕೊಡಿಸ್ತೀನಿ ಅಂತ. ಜನಗಳೆಲ್ಲ ಮಗಳ ಚಾರಿತ್ರ ಹರಣ ಮಾಡ್ತಿರೋದನ್ನ ಕೇಳಿಸ್ಕೊಂಡು ನಂದಿನಿ ಅವ್ರ ಅಪ್ಪ ಅಮ್ಮಂಗೆ ಅತೀವ ಬೇಜಾರಾಗುತ್ತೆ. ಅವರಪ್ಪ ಡೈರೆಕ್ಟ್ ಆಗಿ ಬಂದು ಜಡ್ಜ್ ಹತ್ರ ಕೋರ್ಟ್ ನಲ್ಲಿ ಹೇಳ್ಬಿಡ್ತಾರೆ, ಹೌದು ನನ್ನ ಮಗಳ ಕ್ಯಾರೆಕ್ಟರ್ ಸರಿ ಇರ್ಲಿಲ್ಲ, ಆದಷ್ಟು ಬೇಗ ನೀವು ಈ ಕೇಸನ್ನ ಕ್ಲೋಸ್ ಮಾಡಿ, ಜನಗಳ ಬಾಯಲ್ಲೆಲ್ಲ ನನ್ನ ಮಗಳ ಬಗ್ಗೆ ಕೆಟ್ಟ ಮಾತುಗಳನ್ನ ನಾನು ಕೇಳೋಕಾಗಿಲ್ಲ ಅಂತ. ಸರಿ, ಇನ್ನೇನ್ ಜಡ್ಜ್ಮೆಂಟ್ ಸ್ಟಾರ್ಟ್ ಆಗುತ್ತೆ. ಆಬ್ವಿಯಸ್ಲಿ GP sir ನ ಬಿಡುಗಡೆ ಆಗತ್ತೆ ಅಂತ ಎಲ್ರಿಗೂ ಗೊತ್ತಾಗಿದೆ. ಜಡ್ಜ್ಮೆಂಟ್ ಪ್ರೊನೌನ್ಸ್ ಮಾಡಬೇಕು. ಅಷ್ಟರಲ್ಲಿ PT sir ಎದ್ ನಿಲ್ತಾರೆ, ಸರ್ ಒಂದ್ ನಿಮಿಷ ಅಂಡ್ ಕಟಕಟಿಗೆ ಬಂದು ಹೇಳ್ತಾರೆ, ನಂದಿನಿದು ಮರ್ಡರ್ ಆಗಿಲ್ಲ ಸರ್, ಆಕೆದು ಆತ್ಮಹತ್ಯೆನೇ ಅಂತ. ಜಡ್ಜ್ ಬೈತಾರೆ, ಗಂಡ್ಗೊಂದ್ಗಳಿಗೊಂದ್ ಮಾತಾಡ್ತಿದ್ಯಾ, ಕೊಲೆ ಅಂತ ಕಂಪ್ಲೇಂಟ್ ಕೊಡ್ಬಿಟ್ಟು ಈಗ ಆತ್ಮಹತ್ಯೆ ಅಂತ ಹೇಳ್ತಿದ್ಯಾ ಅಂತ. ಆಗ PT sir ಹೇಳ್ತಾರೆ, ನಾನು ನಂದಿನಿ ಅಪ್ಪ ಅಮ್ಮನ್ನ ಕೆಲವೊಂದು ಪ್ರಶ್ನೆಗಳನ್ನ ಕೇಳಬೇಕು, ಅನುಮತಿ ಕೊಡಿ ಸರ್ ಅಂತ. ನಂದಿನಿ ಹರಾಸ್ಮೆಂಟ್ ಆಯ್ತು ಅಂತ ಮನೆಗೆ ಬಂದು ಅಳ್ತಿದ್ದಾಗ ನೀವು ಆಕೆಗೆ ಏನ್ ಹೇಳಿದ್ರಿ ಅಂತ ಅಪ್ಪ ಅಮ್ಮನ್ ಕೇಳ್ತಾರೆ. ಅವ್ರ ಅಪ್ಪ ಅಮ್ಮ ಏನಾಯ್ತು ಅಂತ ಹೇಳ್ತಾರೆ. ನಂದಿನಿ ಅವತ್ತು ಮನೆಗೆ ಬಂದಿದ್ಲು, ಬಂದ್ಬಿಟ್ಟು ಹೇಳಿದ್ಲು, 4 ಜನ ಹರಾಸ್ ಮಾಡಿದ್ರು ನನ್ನ ಅಂತ, ನೀನ್ ಬಟ್ಟೆ ಹಾಕೊಂಡಿದ್ದೆ ತಪ್ಪು ಅಂತ ಅವರಮ್ಮ ಹೇಳಿದ್ರು. ಆಗ ನಂದಿನಿ ಹೇಳಿದ್ಲು, ಸ್ಕೂಲ್ ನಲ್ಲಿ ಕಾಲೇಜ್ ನಲ್ಲಿ ಕಲ್ಚರಲ್ ಆಕ್ಟಿವಿಟಿ ಇತ್ತು, ಅದಕ್ಕೋಸ್ಕರ ವರ್ಷದಲ್ಲಿ ಒಂದೇ ಒಂದ್ಸಲ ಒಂದ್ ಸ್ಲೀವ್ಲೆಸ್ ಬಟ್ಟೆ ಹಾಕ್ತೆ, ಅದು ತಪ್ಪೇನಮ್ಮ ಅಂತ. ಹೌದು ನಿಂದೆ ತಪ್ಪು, ಆ ಹುಡುಗರು ಮಾಡಿದ್ದಕ್ಕೆಲ್ಲ ನೀನೇ ಕಾರಣ ಅಂತ ಅವರಮ್ಮ ಜೋರಾಗಿ ಬೈದ್ರು. ಇದರಿಂದ ಆಕೆಗೆ ಎಷ್ಟು ಮನ ನೊಂದಿರ್ಬೇಕು ಸರ್, ಜಡ್ಜ್ ಸರ್ ನೀವೇ ಹೇಳಿ ಅಂತ ಹೇಳ್ತಾರೆ. ಜೊತೆಗೆ ಅಪ್ಪ ಅಮ್ಮನ ಬಿಟ್ರೆ ಡೈರೆಕ್ಟು, ಸೊ ಅಪ್ಪ ಅಮ್ಮ ಕೈ ಹಿಡಿಲಿಲ್ಲ. ಈ ಕಾರಣದಿಂದ ಹುಡುಗಿ GP sir ಹತ್ರ ಹೋದ್ಲು. GP sir ನೀವೇನು ಹೇಳಿದ್ರಿ ಅಂತ ಕೇಳ್ತಾರೆ ಆಗ PT sir. ಆಗ GP ಹೇಳ್ತಾನೆ, ನಾನು ಅವಳಿಗೆ ಅಡ್ವೈಸ್ ಮಾಡಿದೆ, ಇನ್ ಸ್ವಲ್ಪ ಇನ್ನು ಮುಂದೆ ಕೇರ್ಫುಲ್ ಆಗಿರು ಅಂತ. ಆಗ PT sir ಹೇಳ್ತಾರೆ, ಸುಳ್ಳು ಹೇಳ್ತಿದ್ಯಾ GP, ನನಗೆ ಗೊತ್ತು ಏನಾಯ್ತು ಅಂತ. ಬೇಸಿಕಲಿ ಅವತ್ತು ನಂದಿನಿ GP ಹತ್ರ ಹೋಗಿರ್ತಾಳೆ, ಈ ತರ ಎಲ್ಲ ತೊಂದರೆ ಆಯ್ತು ಅಂತ ಹೇಳ್ಕೊಳ್ಳಿಕ್ಕೆ. ಜೊತೆಗೆ ವಿಡಿಯೋ ಲೀಕ್ ಆಗಿರೋದ್ರಿಂದ ಕಾಲೇಜ್ನವರು ನನ್ನ ಡಿಸ್ಮಿಸ್ ಮಾಡಬೇಕು ಅಂತ ಸ್ಕೆಚ್ ಹಾಕಿದ್ದಾರೆ. ಇದೆಲ್ಲ ತಪ್ಪಲ್ವ ಸರ್ ಅಂತಲೂ ಹೇಳಲಿಕ್ಕೆ ಹೋಗಿದ್ದಾರೆ. ಆಗ ಈ ಚೇರ್ಮನ್ ಏನ್ ಮಾಡ್ತಾನೆ, ಆಕೆಯ ಮೈ ಕೈಯನ್ನ ಮುಟ್ತಾ, ಸರಿ ನಿನ್ನನ್ನ ಡಿಸ್ಮಿಸ್ ಮಾಡೋದಿಲ್ಲ, ಇವತ್ತು ರಾತ್ರಿ 10 ಗಂಟೆಗೆ ನೀನು ಇಲ್ಲಿಗೆ ಬಾ ಅಂತ ಹೇಳಿ ಕೆಟ್ಟದಾಗಿ ವರ್ತನೆಯನ್ನ ಮಾಡ್ತಾನೆ. ನಮ್ಮ ಟೀಚರ್ಗಳನ್ನು ಹಿಂಗೆ ಕೆಟ್ಟದಾಗಿ ವರ್ತನೆ ಮಾಡ್ಬಿಟ್ರು ಅಂತ ಫುಲ್ ಬೇಜಾರ್ ಮಾಡ್ಕೊಳ್ತಾರೆ ನಂದಿನಿ. ಅಂಡ್ ಡೈರೆಕ್ಟ್ ಸ್ಕೂಲ್ನ ಮೇಲೆ ಸ್ಕೂಲ್ ಹತ್ತು ಬಿಟ್ಟು ಬಿಲ್ಡಿಂಗ್ ಹತ್ತು ಬಿಟ್ಟು ಕೆಳಗೆ ಹಾರಿ ಆತ್ಮಹತ್ಯೆ ಮಾಡ್ಕೊಳ್ಳೋಕೆ ನೋಡ್ತಾರೆ. ಅವತ್ತೇನೆ PT sir ಮತ್ತೆ PT sir ಹೆಂಡತಿ ಆಕೆಯನ್ನ ಸೇವ್ ಮಾಡಿದ್ದು. ಅಪೋಸಿಷನ್ ಲಾಯರ್ ಹೇಳ್ತಾರೆ, ಇವರು PT sir ಅಲ್ಲ, ಲಿಟ್ರೇಚರ್ ಸರ್, ಸುಮ್ಮನೆ ಇಲ್ಲ ಸಲ್ಲದ ಕತೆಗಳನ್ನ ಕಟ್ತಿದ್ದಾರೆ ಅಂತ. ಆಗ ಜಡ್ಜ್ ಕೂಡ ಹೇಳ್ತಾರೆ, ನೀನ್ ಏನೋ ಹೇಳ್ತಿರ್ಬೋದು, ಆದ್ರೆ ಎವಿಡೆನ್ಸ್ ಎಲ್ಲಪ್ಪ. ಈಗ ಇದಕ್ಕೆಲ್ಲ ಎವಿಡೆನ್ಸ್ ಏನು ಅಂದ್ರೆ ಸತ್ತಿರುವ ನಂದಿನಿ ಬಂದು ಹೇಳಿದ್ರೆ ಮಾತ್ರ ಎವಿಡೆನ್ಸ್ ಗಳನ್ನ ನಂಬ್ಲಿಕ್ಕೆ ಸಾಧ್ಯ, ಇಲ್ಲ ಅಂದ್ರೆ GPನ ನಾವು ಟಚ್ ಮಾಡೋಕ್ಕಾಗೋದಿಲ್ಲ, ಅವರ ವಿರುದ್ಧ ಯಾವುದೇ ಸಾಕ್ಷ್ಯಗಳಿಲ್ಲ ಅಂತ. ಹಾಗಿದ್ಮೇಲೆ ಸತ್ತಿರುವ ನಂದಿನಿಯನ್ನೇ ಕರೆಸ್ತೀನಿ ಅಂತ PT sir ಹೇಳ್ತಾರೆ. ಎಲ್ರಿಗೂ ಆಶ್ಚರ್ಯ, ಅದಂಗಪ್ಪ ಕರೆಸ್ಬಿಡ್ತೀಯಾ ಅಂತ. ಆಗ ಕೋರ್ಟ್ ನಲ್ಲಿ ವೀಕ್ಷಕರ ಗ್ಯಾಲರಿಯಲ್ಲಿರುವ ಒಂದು ಹುಡುಗಿಯನ್ನ ನಮ್ಗೆ ತೋರಿಸ್ತಾರೆ. ಆಕೆ ಮುಖಕ್ಕೆ ಮಾಸ್ಕ್ ಹಾಕೊಂಡಿದ್ದಾಳೆ, ತಲೆಗೆ ಬಟ್ಟೆಯನ್ನ ಕಟ್ಕೊಂಡಿದ್ದಾಳೆ. ಬಟ್ಟೆಯನ್ನ ಬಿಚ್ಚಿ ಮಾಸ್ಕ್ ಅನ್ನ ಬಿಚ್ಚಿದಾಗ ನಮ್ಗೆ ಗೊತ್ತಾಗುತ್ತೆ ಈಕೆ ಬೇರೆ ಯಾರು ಅಲ್ಲ, ನಂದಿನಿ ಅಂತ. ಎಲ್ರಿಗೂ ಆಶ್ಚರ್ಯ, ಸತ್ತೋಗಿಲ್ಲ ಹೆಂಗ್ ಬದುಕು ಬಂದ್ಲು ಅಂತ. ಅವತ್ತು ಟೆರೆಸ್ ಮೇಲೆ PT sir, PT sir ಹೆಂಡತಿ ಮತ್ತೆ ನಂದಿನಿ ಮೂರ್ ಜನ ಡಿಸೈಡ್ ಮಾಡ್ತಾರೆ, GPಗೆ ಹೇಗಾದ್ರೂ ಬುದ್ಧಿ ಕಲಿಸ್ಬೇಕು ಅಂತ. ಆತನಿಗೆ ಬುದ್ಧಿ ಕಲ್ಸೋಕ್ ನಾವು ಮೂರ್ ಜನ ಸಾಕೋಗೋದಿಲ್ಲ, ಇನ್ನೊಂದಷ್ಟು ಜನಗಳನ್ನ ಇನ್ವಾಲ್ವ್ ಮಾಡೋಣ ಅಂತ ಡಿಸೈಡ್ ಮಾಡ್ತಾರೆ. ಮೊದಲನೇದಾಗಿ ತನ್ನ ಮಾವ ಕ್ರಿಮಿನಲ್ ಲಾಯರ್ ಹತ್ರ ಹೋಗ್ತಾರೆ. ಲಾಯರ್ ತನ್ನ ಕಾಂಟ್ಯಾಕ್ಟ್ ಗಳನ್ನ ಯೂಸ್ ಮಾಡಿಕೊಂಡು ಶವಾಗಾರದಿಂದ ಒಂದು ಮುಖ ಸುಟ್ಟಿರುವ ಹುಡುಗಿಯ ಬಾಡಿಯನ್ನ ತೆಗೆದು ಆಕೆಗೆ ನಂದಿನಿಯ ವೇಷವನ್ನ ಹಾಕಿ ನಂದಿನಿಯ ID card ಅನ್ನ ಇಟ್ಟು ನಂದಿನಿಯ ದೇಹ ಗುರುತುಗಳನ್ನ ಆಕೆಯ ಮೇಲೆ ಮಾಡಿ ನದಿಗೆ ಶವವನ್ನ ಎಸಿತಾರೆ. ಎಸೆಯೋಕೆ ಮುಂಚೆ ಆಕೆಯ ಪರ್ಸ್ ನಲ್ಲಿ ಒಂದು ಲೆಟರ್ ಅನ್ನ ಇಡ್ತಾರೆ, GPನೇ ಈ ಸಾವಿಗೆ ಕಾರಣ ಅಂತ ಹೇಳಿ. ಬಟ್ ಆ ಲೆಟರ್ ಮುಂದೆ ಬರೋದೆಲ್ಲ GP ಹತ್ರ ಹೋಗಿ ನಾಶ ಆಗತ್ತೆ. ನಂತರ ಆಗಿದ್ದ ಕತೆ ಎಲ್ಲ ನಮಗೆ ಗೊತ್ತೈತೆ. ಈಗ PT sir ಕೋರ್ಟಿಯಲ್ಲಿ ಸಾಕ್ಷ್ಯವನ್ನ ಮುಂದುವರಿಸ್ತಾರೆ. ನಮ್ಮ ನಂದಿನಿ ಅವತ್ತು ಹೋಗಿದ್ಲಲ್ಲ GP sir ಚೇಂಬರ್ಗೆ, ಆಗ ಚೇಂಬರ್ನ ಹೊರಗಡೆ ಕೂತಿರುವ ಸೆಕ್ರೆಟರಿಗಳು, ಹೆಣ್ಣು ಮಕ್ಕಳೆಲ್ಲ GP sir ಮಾಡಿರುವ ಅವಾಂತರಗಳನ್ನ ಕೇಳಿಸ್ಕೊಂಡ್ರು. ಅವರನ್ನ ಕೂಡ ಈಗ ಸಾಕ್ಷಿಗೆ ಕರೆತರಲಾಗಿದೆ. ಜಡ್ಜು ಬೈತಾರೆ, ಅಲ್ಲಪ್ಪ ಕೋರ್ಟ್ನ ಸಮಯ ವ್ಯರ್ಥ ಮಾಡ್ತಿದ್ಯಲ್ಲ, ಬದುಕಿರುವ ಹುಡುಗಿಯನ್ನ ಸತ್ತಿದೀನಿ ಅಂತ ಪ್ರೂವ್ ಮಾಡಿ ಏನೇನೋ ತರಲೆ ಮಾಡ್ತಿದ್ಯಲ್ಲ ಅಂತ. ಆಗ PT sir ಹೇಳ್ತಾರೆ, ಹೌದು ಸರ್, ನಾನು ಈ ನಾಟಕವನ್ನ ಮಾಡ್ಲೇಬೇಕಾಯ್ತು, ಯಾಕಂದ್ರೆ ಜಸ್ಟ್ ಹರಾಸ್ಮೆಂಟ್ ಕೇಸನ್ನ ಯಾರೂ ತಲೆಗೆ ಹಾಕೊಳ್ತಿರ್ಲಿಲ್ಲ, ಅವಳು ಸತ್ತೋಗಿದ್ದಾಳೆ ಅಂದ್ರೆ ಎಲ್ಲರೂ ಅದಕ್ಕೆ ಅಟೆನ್ಷನ್ ಅನ್ನ ಕೊಡ್ತಾರೆ ಅಂತ. ಜೊತೆಗೆ ಅವಳ ಸತ್ತ ಮೇಲೇನೆ ಅವಳ ಕ್ಯಾರೆಕ್ಟರ್ ಬಗ್ಗೆ ಎಲ್ಲರೂ ಸಂಶಯ ಪಟ್ರು, ಇನ್ನು ಬದುಕಿದಾಗ ಹರಾಸ್ಮೆಂಟ್ ಕೇಸ್ ಹಾಕಿದಿದ್ರೆ ಇನ್ನೆಷ್ಟು ಅವಳ ಕ್ಯಾರೆಕ್ಟರ್ ಬಗ್ಗೆ ಸಂಶಯ ಪಡೋರು. ಸತ್ತಿರುವ ಹುಡುಗಿ ಬಂದು ಟೆಸ್ಟಿಫೈ ಮಾಡ್ಬೇಕಾಯ್ತು GP sir ಅಂತ ಪವರ್ಫುಲ್ ಮನುಷ್ಯನ ಬಗ್ಗೆ ಕೇಸನ್ನ ಮುಂದುವರಿಸಲಿಕ್ಕೆ. ಇನ್ನು ಜಸ್ಟ್ ಹರಾಸ್ಮೆಂಟ್ ಕೇಸ್ ಆಗಿದ್ದಿದ್ರೆ GP sir ನಾವು ಟಚ್ ಮಾಡೋಕ್ಕಾಗಿತ್ತ ಅಂತ. ಜೊತೆಗೆ ಹರಾಸ್ ಮಾಡೋರಿಗೆ ಯಾಕೆ ಇಷ್ಟೊಂದು ಧೈರ್ಯ ಇದೆ ಅಂತಂದ್ರೆ ಹೆಣ್ಣು ಮಕ್ಕಳು ಮುಂದೆ ಬರೋದಿಲ್ಲ ಕಂಪ್ಲೇಂಟ್ ಕೊಡ್ಲಿಕ್ಕೆ. ಅವ್ರು ಯಾಕೆ ಮುಂದೆ ಬರೋದಿಲ್ಲ? ಹರಾಸರ್ಗಳ ವಿರುದ್ಧ ಭಯದಿಂದಲ್ಲ, ಸಮಾಜಕ್ಕೆ ಹೆದರಿ, ಸಮಾಜ ನೂರು ಮಾತಾಡುತ್ತೆ. ಅವಳು ಬಟ್ಟೆ ಸರಿಗಾಕಿರ್ಲಿಲ್ಲ, ಅವಳ ಮಾತು ಸರಿಗಿರ್ಲಿಲ್ಲ, ನಡವಳಿಕೆ ಸರಿಗಿರ್ಲಿಲ್ಲ, ಈ ತರಹ ಸಾವಿರಾರು ವಿಚಾರಗಳನ್ನ ಮಾತಾಡ್ತಾರೆ. ಹೀಗಿದ್ದಾಗ ಯಾವ ಹೆಣ್ಣು ಮಗಳಿಗೆ ತಾನೇ ನ್ಯಾಯ ಸಿಗುತ್ತೆ ಅಂತ ಹೇಳ್ತಾರೆ. ಜೊತೆಗೆ ಎಲ್ಲರೂ ಅರ್ಥ ಮಾಡ್ಕೊಳ್ಬೇಕು, ಈ ತರ ಏನಾದ್ರೂ ಹರಾಸ್ಮೆಂಟ್ ಆದ್ರೆ ತಪ್ಪು ವಿಕ್ಟಿಮ್ದಲ್ಲ, ಹುಡುಗಿಯದಲ್ಲ, ಯಾವ ಬಡ್ಡಿ ಮಗ ಇದನ್ನು ಮಾಡಿದ್ನೋ ಅವಂದು ತಪ್ಪು ಅಂತ. ಸೊ ವಾದ ವಿವಾದಗಳನ್ನ ಕೇಳಿ, ಸಾಕ್ಷಿಗಳನ್ನ ಕೇಳಿ ಜಡ್ಜು ಜಡ್ಜ್ಮೆಂಟ್ ಅನ್ನ ಕೊಡ್ತಾರೆ. ಸಾಕ್ಷಿಗಳ ಮೂಲಕ ನಮಗೆ ಗೊತ್ತಾಗ್ತಿದೆ GP ದೊಡ್ಡ ತರ್ಲೆ ಅಂತ. ಈ ಕಾರಣದಿಂದ ಆತನಿಗೆ 7 ವರ್ಷಗಳ ಕಠಿಣ ಶಿಕ್ಷೆಯನ್ನು ವಿಧಿಸಲಾಗುತ್ತೆ. ಜೊತೆಗೆ PT sir court ನ ಮುಂದೆ ಒಂದು ಸುಳ್ಳು ಹೇಳಿದ್ದಾರೆ, ಕೋರ್ಟ್ ನ ಸಮಯವನ್ನ ವ್ಯರ್ಥ ಮಾಡಿದ್ದಾರೆ. ಒಳ್ಳೆ ಉದ್ದೇಶಕ್ಕೆ ಆಗಿರ್ಬೋದು, ಆದ್ರೆ ಸಮಯ ವ್ಯರ್ಥ ಮಾಡಿದ್ ನಿಜ. ಈ ಕಾರಣದಿಂದ ಅವರಿಗೆ 6 ತಿಂಗಳ ಕಠಿಣ ಕಾರಾಗೃಹ ಶಿಕ್ಷೆ ಕೊಡಲಾಗುತ್ತೆ. ಅಂಡ್ ಇದಕ್ಕೆ ಸಹಕರಿಸಿದ ಲಾಯರ್ ಮಾವನ್ನ ಬಾರ್ ಅಸೋಸಿಯೇಷನ್ ನಿಂದ, ಲಾಯರ್ ಲೈಸೆನ್ಸ್ ನಿಂದ ಕಿತ್ತೊಗೆಯಲಾಗುತ್ತೆ. ಇದಿಷ್ಟು ಜಡ್ಜ್ ಕೊಟ್ಟ ಜಡ್ಜ್ಮೆಂಟ್. GP ಸರ್ನ ಜೈಲ್ಗೆ ಹಾಕಲಾಗುತ್ತೆ. ಬಟ್ PT sir ಮತ್ತೆ ಲಾಯರ್ಗೆ ಅಭೂತಪೂರ್ವ ಸಪೋರ್ಟ್ ಸಿಗತ್ತೆ. ಜೊತೆಗೆ ನಂದಿನಿ ಮನೆಗೆ ವಾಪಸ್ ಬರ್ತಾಳೆ. ಅದೇ ರೋಡ್ ನಲ್ಲಿ ತಲೆ ತಗ್ಗಿಸಿ ನಡೀತಿದ್ದ ನಂದಿನಿ ಇವತ್ತು ತಲೆ ಎತ್ತಿ ಮನೆಗೆ ವಾಪಸ್ ಬಂದಿದ್ದಾಳೆ. ಅಂಡ್ ನಂದಿನಿ ಎಲ್ಲ ಹೆಣ್ಣು ಮಕ್ಕಳಿಗೂ ಇನ್ಸ್ಪೈರ್ ಆಗಿದ್ದಾಳೆ. ಅಲ್ಲಿಗೆ ಮೂವಿ ಮುಗಿಯತ್ತೆ. Thank you so much watching. Take care, bye. Jai Hind, Jai Karnataka.